ಉದಯಿಸಿದ್ದಾನೆ, ಈ ಸೂರ್ಯ ಇಷ್ಟು ಬೇಗನೆ ಅಸ್ತವಾಗಬಾರದು, ಈ ಸೂರ್ಯ ಕಂಟಿನ್ಯೂ ಆಗಬೇಕು ಅಂದ್ರೆ ನರೇಂದ್ರ ಮೋದಿ ಅಲ್ಲೇ ಕುಳಿತಿರ್ಬೇಕು ಎನ್ನುವಂತ ಕಲ್ಪನೆ ಇಟ್ಕೊಂಡು ಈ ದೇಶದ ಸುತ್ತಲೂ ನಾವು ಓಡಾಡ್ತಿದ್ದೀವಿ ಅಂತ ಯಾರು ಮರೆಯುವಂತಿಲ್ಲ ಅಂತ. ಮಿತ್ರ, ನರೇಂದ್ರ ಮೋದಿ ಬಂದ್ಮೇಲೆ ಒಂದ್ ದೊಡ್ಡ ಸ್ಲೋಗನ್ ಕೊಟ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಏನ್ ಗೊತ್ತೇನು? ಈ ದೇಶದಲ್ಲಿ ಎಲ್ಲರನ್ನೂ ಜೊತೆಯಲ್ಲಿ ತಗೊಂಡು ಹೋಗಬೇಕು ಅಂತ, ಎಲ್ಲರೂ ಒಂದೇ ತಟ್ಟೆಯಲ್ಲಿಟ್ಟು ತೂಗಿ ನೋಡುವಂತ ವಾತಾವರಣ ನಿರ್ಮಾಣ ಆಗ್ಬೇಕು ಅಂತ ನರೇಂದ್ರ ಮೋದಿ ಹೇಳಿದ್ರು. ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಕಾಂಗ್ರೆಸ್ನವರು, ದಳದವರು, ಕಮ್ಯುನಿಸ್ಟ್ರು, DMK ಇದ್ದವರೆಲ್ಲರೂ ಏನ್ ಬಾಯ್ ಪಡ್ಕೊಂಡ್ರು ಗೊತ್ತಾ? ನರೇಂದ್ರ ಮೋದಿ ಬಂದ್ರೆ ಈ ದೇಶದಲ್ಲಿ ಮುಸಲ್ಮಾನರು ಬದುಕೋದು ಕಷ್ಟ, ಎಲ್ಲೆಲ್ಲಿ ಮುಸಲ್ಮಾನರು ಟೋಪಿ ಹಾಕಿರೋದು ಕಾಣುತ್ತೋ ಹಿಂದೂಗಳು ಬಂದು ಅವರನ್ನ ಕೊಂದು ಬಿಡ್ತಾರೆ ಅಂತ ಹೇಳ್ಕೊಂಡು ತಿರುಗಾಡಿದ್ರು. ಅನೇಕ ಮುಸಲ್ಮಾನರಿಗೆ ಟೆನ್ಷನ್ ಇತ್ತು. ಅದಕ್ಕೆ ಅವ್ರು ಏನ್ ಮಾಡಿದ್ರು, ನರೇಂದ್ರ ಮೋದಿ ಹೆಂಗಿದ್ರು ಬರಲೇಬಾರದು ಅಂತ ಏಕಪಕ್ಷೀಯವಾಗಿ ಕಾಂಗ್ರೆಸ್ಸಿಗೆ ವೋಟ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರು. ಅಷ್ಟಾದ್ರೂ ಕಾಂಗ್ರೆಸ್ಸಿಗೆ ಬಂದಿದ್ 44 ಸೀಟ್. ಸ್ವಾತಂತ್ರ್ಯ ಬಂದ ಮೇಲೆ ಇಷ್ಟು ಹೀನ ದೀನ ಕೃಪಣ ದರಿದ್ರ ಸ್ಥಿತಿ ಕಾಂಗ್ರೆಸ್ಸಿಗೆ ಯಾವತ್ತೂ ಬಂದಿರಲಿಲ್ಲ. 44 ಸೀಟಿಗೆ ಕಾಂಗ್ರೆಸ್ ತೃಪ್ತಿ ಪಟ್ಕೊಳ್ಬೇಕಾಯ್ತು. ಎಲ್ಲಿವರೆಗೂ ಕಾಂಗ್ರೆಸ್ಸಿನ ಹೀನ ಸ್ಥಿತಿ ಹೋಯ್ತು ಅಂತಂದ್ರೆ ಕಾಂಗ್ರೆಸ್ಸಿಗೆ ಲೀಡರ್ ಆಫ್ ಅಪೋಸಿಷನ್ ಪದವಿ ಕೂಡ ಸಿಗಲಿಲ್ಲ. ಆ ಸ್ಥಿತಿಗೆ ಕಾಂಗ್ರೆಸ್ ಹೋಗ್ಬಿಡ್ತು. ಕಾಂಗ್ರೆಸ್ ಈ ಮುಸಲ್ಮಾನರ ಭೀತಿಯನ್ನ ಅಥವಾ ಹಿಂದೂಗಳ ಭೀತಿಯನ್ನ ಮುಸಲ್ಮಾನರ ಮನದಲ್ಲಿ ಇನ್ನೂ ಗಟ್ಟಿ ಮಾಡಬೇಕು ಅಂತ ಹೇಗಾದ್ರೂ ಪ್ರಯತ್ನ ಮಾಡ್ತಿತ್ತು. ಆದ್ರೆ ನರೇಂದ್ರ ಮೋದಿ ಮಾತ್ರ ಎಲ್ಲರನ್ನೂ ಒಂದೇ ತಟ್ಟೆಯಲ್ಲಿ ಹೆಂಗ್ ತೂಗಿ ನೋಡಿದ್ರು ಗೊತ್ತಾ ಮಿತ್ರೆ? ನರೇಂದ್ರ ಮೋದಿ ಬಂದ ನಂತರ ಎಲ್ಲರೂ ಇಲ್ಲಿ ಕುಳಿತಿರೋರು ಸ್ವಲ್ಪ ಸೀರಿಯಸ್ ಆಗಿ ಆಲೋಚನೆ ಮಾಡಿ ಈ ವಿಚಾರಕ್ಕೆ. ನರೇಂದ್ರ ಮೋದಿ ಬಂದ ನಂತರ ಈ ದೇಶದಲ್ಲಿ ಒಂದಾದ್ರೂ ಹಿಂದೂ ಮುಸ್ಲಿಂ ದಂಗೆ ನಡೆದಿದ್ದನ್ನ ನೀವು ಕೇಳಿದ್ದೀರಾ, ನೋಡಿದ್ದೀರಾ? ಆದ್ರೆ ಈ ರಾಜ್ಯಕ್ಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಎಷ್ಟು ಹಿಂದೂಗಳ ಕೊಗ್ಗಲೆ ಕರಾವಳಿಯಲ್ಲಾಯ್ತು, ಮಡಿಕೇರಿಯಲ್ಲಾಯ್ತು, ಉತ್ತರ ಕರ್ನಾಟಕದಲ್ಲಾಯ್ತು, ಎಲ್ಲಿ ನೋಡಿದ್ರಲ್ಲಿ ಹಿಂದೂ ಮುಸಲ್ಮಾನರ ಕದನ ಶುರುವಾಯ್ತು. 5 ವರ್ಷದಲ್ಲಿ ಸಿದ್ದರಾಮಯ್ಯ ಈ ದೇಶದ, ಈ ಕರ್ನಾಟಕದಲ್ಲಿ ಹಿಂದಿನ 65 ವರ್ಷದಲ್ಲಿ ಇಲ್ಲದೆ ಇರುವಷ್ಟು ಹಿಂದೂ ಮುಸ್ಲಿಂ ದಂಗೆ ಮಾಡಿಸಿದ್ನಲ್ಲ. ಅಂದ್ರೆ ಕಾಂಗ್ರೆಸ್ಗೆ ಹಿಂದೂ ಮುಸಲ್ಮಾನರ ಕಿತ್ತಾಟ ಆದಷ್ಟು ಮುಸಲ್ಮಾನರು ವೋಟ್ ಬ್ಯಾಂಕ್ ಆಗಿ ಕನ್ಸಾಲಿಡೇಟ್ ಆಗ್ತಾರೆ ಅಂತ ಗೊತ್ತು. ಎಷ್ಟು ದಂಗೆಗಳು ಸಿದ್ದರಾಮಯ್ಯನ ಕಾಲಕ್ಕೆ ಕರ್ನಾಟಕದಲ್ಲಿ ಆಯ್ತೋ ಅದರ 1% ದಂಗೆ ಕೂಡ ನರೇಂದ್ರ ಮೋದಿ ಅವರ ಕಾಲಕ್ಕೆ ಇಡೀ ದೇಶದಲ್ಲಿ ಆಗ್ಲಿಲ್ವಲ್ಲ. ಇದು ನರೇಂದ್ರ ಮೋದಿ ಅವರ ಕೆಪಾಸಿಟಿ ಅಂತ. ಉಲ್ಟಾ ನರೇಂದ್ರ ಮೋದಿ ಅವರ ಕಾಲದಲ್ಲಿ ಮುಸಲ್ಮಾನರಿಗಾದ ಲಾಭ ಏನ್ ಗೊತ್ತೇನು? ನಾನು ಅನೇಕ ಭಾಷಣಗಳಲ್ಲಿ ಇದನ್ನು ಹೇಳ್ತಾ ಇದ್ದೆ. ನರೇಂದ್ರ ಮೋದಿ ಅವರ ಅಧಿಕಾರಕ್ಕೆ ಬಂದ ನಂತರ ಕೆಲವೇ ತಿಂಗಳುಗಳಲ್ಲಿ ಒಂದ್ ನಿರ್ಣಯ ತೆಗೆದುಕೊಂಡರು. ಆ ನಿರ್ಣಯ ಏನು ಅಂತಂದ್ರೆ, ಹಜ್ ಯಾತ್ರೆಗೆ ಕೊಡುವ ಧನ ಸಹಾಯವನ್ನ ನಾವು ನಿಲ್ಲಿಸ್ತೀವಿ ಎಂದು. ನಾನು ಅನ್ಕೊಂಡೆ ಇನ್ ಹಿಂದೂ ಮುಸ್ಲಿಂ ದಂಗೆ ಶುರು ಅಂತ.
ಹಜ್ ಯಾತ್ರೆಗೆ ಕೊಡೋ ಧನಸಹಾಯವನ್ನ ಯಾರಾದ್ರೂ ನಿಲ್ಸೋದುಂಟ? ಅದ್ ನಿಲ್ಸಿದ್ರೆ ಜನ ಒಪ್ಕೊಳ್ತಾರ ಅಂತ ಅನ್ಕೊಂಡ್ರೆ ಒಬ್ಬ ಮುಸ್ಲಿಂ ಧರ್ಮಗುರು ನನ್ಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ ಹೇಳಿದ್ರು, ಚಕ್ರವರ್ತಿ ಸಾಹೇಬ್ರೆ, ಇಸ್ಲಾಂ ಗೊತ್ತಿರೋದು ನಿಮ್ ನರೇಂದ್ರ ಮೋದಿಗೆ ಮಾತ್ರ ನೋಡ್ರಿ ಅಂದ್ರು. ಆನಂದ, ಇದು ಒಳ್ಳೆ ಕಥೆ ಆಯ್ತಲ್ಲ. ನಾನು ಅನ್ಕೊಂಡೆ ಸಿದ್ದರಾಮಯ್ಯನವರಿಗೆ ಮಾತ್ರ ಇಸ್ಲಾಂ ಗೊತ್ತಿದೆ ಅಂತ. ಆದ್ರೆ ನಿಜವಾಗ್ಲೂ ಅವ್ರು ಹೇಳಿದ್ರು ನರೇಂದ್ರ ಮೋದಿಗೆ ಮಾತ್ರ ಇಸ್ಲಾಂ ಗೊತ್ತಿರೋದು ಯಾಕೆ ಅಂತಂದ್ರೆ, ಇಸ್ಲಾಮಿನ ಪ್ರಕಾರ ಬೇರೆಯವರ ದುಡ್ಡಲ್ಲಿ ಹಜ್ ಯಾತ್ರೆ ಮಾಡಬಾರ್ದು. ನಾನು 1000 ಸಲ ಬಡ್ಕೊಂಡೆ ಇದನ್ನ ನಿಲ್ಸಿ ನಿಲ್ಸಿ ಅಂತ, ಯಾವನು ನಿಲ್ಸೋ ಧೈರ್ಯ ತೋರ್ಲಿಲ್ಲ. ನರೇಂದ್ರ ಮೋದಿ ಇಸ್ಲಾಂಗೆ ಒಳ್ಳೆ ಗೌರವ ಕೊಟ್ರು ಅಂದ್ರು ನಂಗೆ. ಆಮೇಲೆ ನೆಕ್ಸ್ಟ್ ಏನ್ ಹೇಳಿದ್ರು ಗೊತ್ತಾ? ನರೇಂದ್ರ ಮೋದಿ ಇಷ್ಟೇ ಮಾಡ್ಲಿಲ್ಲ ಚಕ್ರವರ್ತಿ ಅವರೇ, ಆ ದುಡ್ಡು ಏನ್ ಉಳಿತೋ ಅದನ್ನ ಯಾವ್ದಕ್ಕಂದ್ರೆ ಅದಕ್ಕೆ ಬಳಸ್ತಿಲ್ಲ, ಮುಸ್ಲಿಂ ಹೆಣ್ಣು ಮಕ್ಕಳ ಅಧ್ಯಯನಕ್ಕೆ ಅಂತ ಅದನ್ನ ಬಳಸಿದ್ರು. ನಮ್ಮ ಹೆಣ್ಣು ಮಕ್ಕಳು ಕೂಡ ಶಿಕ್ಷಿತರಾಗಿ ಮುಂದಕ್ಕೆ ಬರಬೇಕು ಅಂತ ಕನಸು ಕಟ್ತಾ ಇರೋದು ನರೇಂದ್ರ ಮೋದಿ ಮಾತ್ರ. ಮುಂದಿನ ಟೈಮ್ ನಲ್ಲಿ ಇದನ್ನ ಎಲ್ರಿಗೂ ಹೇಳ್ಕೊಂಡು ತಿರುಗಾಡ್ತೀನಿ ಅಂತ ಒಬ್ಬ ಮುಸ್ಲಿಂ ಧರ್ಮಗುರು ಬೆಂಗಳೂರಲ್ಲಿ ನಮ್ಗೆ ಹೇಳಿದ್ರಲ್ಲ. ನನಗೆ ಆಗ ಗೊತ್ತಾಗಿದ್ದು ನರೇಂದ್ರ ಮೋದಿ ಎಷ್ಟು ಆಲೋಚನೆ ಮಾಡ್ತಾರೆ ಅಂತ. ಮಿತ್ರ, ಇದೇ ನರೇಂದ್ರ ಮೋದಿ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಟ್ರಿಪಲ್ ತಲಾಕ್ ಜೀವ ತಿಂತಿದೆ ಅಂತ ಗೊತ್ತಾದಾಗ ಟ್ರಿಪಲ್ ತಲಾಕ್ ಅನ್ನ ತೆಗೆದು ಒಗಿಬೇಕು ಅಂತ ಎಲ್ಲವನ್ನು ಚರ್ಚೆಗೆ ತಂದು ಅದನ್ನ ಕಾನೂನು ಪಾಸ್ ಮಾಡಿಸಿದ್ರಲ್ಲ. ಅದಾದ್ಮೇಲೆ ಉತ್ತರ ಪ್ರದೇಶದಲ್ಲಿ ಒಂದ್ 8-10 ಸಾವಿರ ಜನ ಮುಸ್ಲಿಂ ಹೆಣ್ಮಕ್ಳು ಬೀದಿಗೆ ಬಂದ್ರು, ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನು ಸಮರ್ಪಿಸಿದ್ರು. ರಾಖಿ ಹಬ್ಬದ ದಿನ ನರೇಂದ್ರ ಮೋದಿ ಅವರಿಗೆ ರಾಖಿ ಕಟ್ಟಿ ನಮ್ಮ ಜೀವನವನ್ನ ಉಳಿಸಿದಂತ ನಮ್ಮ ಅಣ್ಣ ಕಣಪ್ಪ ನೀನು, ನಮ್ಮೆಲ್ಲರ ಬದುಕನ್ನ ಕಾಪಾಡಿದೆ ಅಂತ ನರೇಂದ್ರ ಮೋದಿ ಅವರಿಗೆ ರಾಖಿ ಕಟ್ಟಿದ್ರಲ್ಲ. ಇದು ನರೇಂದ್ರ ಮೋದಿ ಅವರು ಹಿಂದೂ ಮುಸಲ್ಮಾನರ ನಡುವೆ ಸಾಮರಸ್ಯ ತರುವಂತ ಪ್ರಯತ್ನ ಮಾಡಿದ ಶೈಲಿ. ಇದೇ ನರೇಂದ್ರ ಮೋದಿ ಅವರು ಮುಸಲ್ಮಾನರಿಗೆ ಎಷ್ಟರ ಮಟ್ಟಿಗೆ ಅವರಿಗೆ ಬೇಕಾಗಿರುವಂತ ಶಿಕ್ಷಣಕ್ಕೆ ಬೇಕಾಗಿರುವಂತ, ಅವರು ಮುಂದೆ ಬರ್ಲಿಕ್ಕೆ ಬೇಕಾಗಿರುವಂತ ಎಲ್ಲ ಚಿಂತನೆಗಳನ್ನು ಕೊಟ್ಟಿದ್ದಲ್ಲದೆ, ಯಾವ ಮುಸಲ್ಮಾನರನ್ನ ಹೆದರ್ಕೊಂಡು ಕೂರಿಸಿದ್ರು ಅದೇ ಮುಸಲ್ಮಾನರನ್ನ ಸಮಾಜ ಕಟ್ಟುವ ಕಾಯಕಕ್ಕೆ ಮುಂದೆ ತಂದ್ಕೊಂಡು ನಿಲ್ಸಿದ್ರಲ್ಲ, ನರೇಂದ್ರ ಮೋದಿ ಮಾಡಿದ ಇದೇ ಕೆಲಸ. ಹಂಗಂತ ಹಿಂದೂಗಳನ್ನು ತುಳಿದ್ಬಿಟ್ರು ಅನ್ಕೊಂಡ್ರಿ ಮಿತ್ರರೇ, ನರೇಂದ್ರ ಮೋದಿ ಹಿಂದೂಗಳಿಗೆ ಮಾಡಿದ ಕೆಲಸವನ್ನ ಇಲ್ಲಿ ಸೇರಿರುವಂತ ಯಾವ ಹಿಂದೂವು ಮರೆಯುವಂತಿಲ್ಲ. ನೆನಪಿಟ್ಕೊಳ್ಳಿ, ನರೇಂದ್ರ ಮೋದಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಈ ದೇಶದಲ್ಲಿ ನಾವು ಗಂಗೆ ಹೆಂಗ್ ನೋಡ್ತಿದ್ವಿ ಅಂತಂದ್ರೆ, ಗಂಗೆ ಕೆಲಸಕ್ಕೆ ಬಾರದ ನದಿಯಾಗಿ ಹೋಗಿತ್ತು. ಗಂಗೆಲ್ ಕಾಲಿಟ್ಟರೆ ಏನಾದ್ರೂ ನೀವು ಎದ್ದು ಬಂದ್ರೆ ವಾಪಸ್ ರೂಮಿಗೆ ಬಂದು ಶವರ್ ಬಾತ್ ಮಾಡಬೇಕಾದ ಪರಿಸ್ಥಿತಿ ಇತ್ತು. ಅಷ್ಟು ಕೊಳಕಾಗಿತ್ತು ಗಂಗೆ. ಯಾವ ಗಂಗೆಯ ಒಂದು ಹನಿ ನೀರು ಸಾಯೋಕ್ಕಿಂತ ಮುಂಚೆ ಬಾಯಿಗೆ ಬಿದ್ರೆ ನಾನು ಸ್ವರ್ಗಕ್ಕೆ ಹೋಗ್ತೀನಿ ಅಂತ ಹಿಂದೂ ಭಾವಿಸ್ತಾ ಇದ್ನೋ, ಆ ಗಂಗೆ ಅಷ್ಟು ಕೊಳಕಾಗಿತ್ತು ಕಾಂಗ್ರೆಸ್ಸಿನ ಅಧಿಕಾರ ಅವಧಿಯಲ್ಲಿ. ನರೇಂದ್ರ ಮೋದಿ ಬಂದ್ರು. ನರೇಂದ್ರ ಮೋದಿ ಬಂದು ಆ ಗಂಗೆಯನ್ನ ಎಷ್ಟು ಶುದ್ಧ ಮಾಡಿದ್ರು ಅಂತಂದ್ರೆ, ಇವತ್ತು ಗಂಗೆ 80% ಶುದ್ಧವಾಗಿದೆ. 80% ಶುದ್ಧವಾಗಿರೋದಲ್ಲದೆ ಈ ಗಂಗೆಯನ್ನ ನಾವು ತ್ರಿವೇಣಿ ಸಂಗಮದಲ್ಲಿ ಎಲ್ಲಿ ಪ್ರಯಾಗರಾಜ್ ತೀರ್ಥರಾಜ ಪ್ರಯಾಗ ಇದೆಯೋ ಆ ಪ್ರಯಾಗರಾಜದಲ್ಲಿ ಕುಂಭಮೇಳಕ್ಕೆ ಸ್ನಾನ ಮಾಡ್ಲಿಕ್ಕೆ ಹೋದವರೆಲ್ಲ ಗಂಗೆಯನ್ನ ಹೊಗಳಿಕೊಂಡು ಬಂದಿದ್ದಾರಲ್ಲ, ಇದು ನರೇಂದ್ರ ಮೋದಿ ಮಾಡಿದ ಸಾಧನೆ. ಮಿತ್ರರೆ, ಬಹಳ ಜನರಿಗೆ ಗೊತ್ತಿಲ್ಲ, ಮಾರಿಷಸ್ನ ಅಧ್ಯಕ್ಷರು ಭಾರತಕ್ಕೆ ಬಂದಿದ್ರು 6 ವರ್ಷಗಳ ಹಿಂದೆ. ಇದೇ ಕುಂಭಮೇಳಕ್ಕೆ ಮಾರಿಷಸ್ನ ಅಧ್ಯಕ್ಷರು ಬಂದು ಗಂಗೆಗೆ ಸ್ನಾನ ಮಾಡಿದ್ರಂತೆ. ಸ್ನಾನ ಮಾಡಿ ಓಡೋದ್ರಂತೆ.
ಓಡೋಗಿ ತಮ್ಮ ರೂಮಲ್ಲಿ ವಾಪಸ್ ಒಂದ್ಸಲ ಸ್ನಾನ ಮಾಡಿದ್ರು. ಈ ಬಾರಿ ಯೋಗಿ ಆದಿತ್ಯನಾಥರು ಕರೆದಿದ್ದಾರೆ ಅಂತ ವಾಪಸ್ ಬಂದಂತ ಅದೇ ವ್ಯಕ್ತಿ ಸ್ನಾನ ಮಾಡಲ್ಲ ಅಂತ ಕೂತಿದ್ರಂತೆ. ಯೋಗಿ ಆದಿತ್ಯನಾಥರು ಕೇಳಿದ್ರು, ನಾವು ತುಂಬಾ ಕಷ್ಟಪಟ್ಟು ಗಂಗೆ ಕ್ಲೀನ್ ಮಾಡಿದ್ದೀವಿ, ಒಂದ್ಸಲ ಸ್ನಾನ ಮಾಡ್ಕೊಂಡು ಬನ್ನಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ನಾನು ಯಾವತ್ತೂ ಕೇಳಲ್ಲ ಅಂತ. ಇವ್ರು ಗಂಗೆಯಲ್ಲಿ ಇಳಿದ್ರಂತೆ, ಇಳಿದು ಮತ್ತೆ ರೂಮಿಗೆ ಓಡಿದ್ರಂತೆ. ಯಾಕೆ ರೂಮಿಗೆ ಓಡಿದ್ರು ಅಂತಂದ್ರೆ, ಹೆಂಡತಿ ಮಕ್ಕಳೊಂದು ರೂಮಲ್ಲೇ ಬಿಟ್ಟು ಬಂದಿದ್ರಂತೆ. ಇಷ್ಟು ಶುದ್ಧ ಗಂಗೆ ನನ್ನ ಜೀವಮಾನದಲ್ಲಿ ನೋಡಿರ್ಲಿಲ್ಲ, ನೀವು ಬಂದು ಸ್ನಾನ ಮಾಡಿ ಅಂತ ಹೆಂಡತಿ ಮಕ್ಕಳನ್ನು ಕರ್ಕೊಂಡ್ ಬಂದು ಮಾರಿಷಸ್ನ ಅಧ್ಯಕ್ಷರು ಸ್ನಾನ ಮಾಡಿಸಿದ್ರು. ನಂಗೆ ಅನೇಕರು ಹೇಳ್ತಾರೆ, ಚಕ್ರವರ್ತಿ ನಿಮಗೆ ಮೋದಿ ಅಂದ್ರೆ ಇಷ್ಟ, ಅದಕ್ಕೆ ಗಂಗೆ ಶುದ್ಧವಾಗಿದೆ ಅಂತ ನೀವು ಹೇಳ್ತೀರಾ ಅಂತ ನೀವು ಹೇಳೋದಾದ್ರೆ ಮಿತ್ರರೇ, ನರೇಂದ್ರ ಮೋದಿ ಅವ್ರ ಬಗ್ಗೆ ನನಗಿಷ್ಟ ಅಂತ ನಾನು ಹೇಳಬೇಕು ಅಂತಿಲ್ಲ. ಸಾಲ್ಸಾ ಅನ್ನುವಂತ ಜಾತಿಯ ಮೀನುಗಳು, ಯಾವ ಮೀನುಗಳು ಶುದ್ಧ ನೀರಿನಲ್ಲಿ ಮಾತ್ರ ಇರ್ತವೋ ಅದು 65-70 ವರ್ಷಗಳ ನಂತರ ಗಂಗಾ ನದಿಗೆ ಮರಳಿದೆ. ನನಗೆ ನರೇಂದ್ರ ಮೋದಿ ಅವ್ರ ಮೇಲೆ ಪ್ರೀತಿ ಇರಬೇಕು, ಆದ್ರೆ ಸಾಲ್ಸಾ ಮೀನುಗಳಿಗೆ ಕಾಂಗ್ರೆಸ್ ಗೊತ್ತಿಲ್ಲ, ಬಿಜೆಪಿನೂ ಗೊತ್ತಿಲ್ಲ, ಮೋದಿನೂ ಗೊತ್ತಿಲ್ಲ, ರಾಹುಲ್ ಗೊತ್ತಿಲ್ಲ. ಅವು ಗೊತ್ತಿರೋದು ಶುದ್ಧ ನೀರು ಮಾತ್ರ. ನರೇಂದ್ರ ಮೋದಿ ಶುದ್ಧ ನೀರು ನಮ್ಗೆ ಕೊಟ್ರು. ಕಾಶಿಗೆ ಹೋಗ್ ಬನ್ನಿ, ಯಾವ ಕಾಶಿಯಲ್ಲಿ ಕಾಲು ಇಡ್ಲಿಕ್ಕೆ ಆಗ್ತಿರ್ಲಿಲ್ವೋ ನರೇಂದ್ರ ಮೋದಿ ಕಾಶಿಯ MP ಆಗಿ ಏನ್ ಅದ್ಭುತವಾದ ಕಾಶಿಯನ್ನ ವಾಪಸ್ ನಮ್ಗೆ ಕೊಟ್ಟಿದ್ದಾರೆ ಅಂತಂದ್ರೆ, ಇವಾಗ ಏನಾದ್ರೂ ಕಾಶಿಯ ಘಾಟ್ಗಳನ್ನ ನೀವು ನೋಡ್ಕೊಂಡ್ ಬಂದ್ರೆ, ಬಿಲೀವ್ ಮೀ, ವರ್ಷಕ್ಕೊಮ್ಮೆ ಆದ್ರೂ ನೀವು ಕಾಶಿಗೆ ಹೋಗ್ ಬರ್ತೀನಿ ಅಂತ ಹೇಳ್ತೀರಾ. ಅಂತ ಕಾಶಿಯನ್ನ ಹಿಂದೂಗಳಿಗೆ ಮರಳಿ ಕೊಟ್ಟಿದ್ದು ನರೇಂದ್ರ ಮೋದಿ. ಮಿತ್ರ, ನರೇಂದ್ರ ಮೋದಿ ಹಿಂದೂಗಳಿಗೆ ರಾಮ ಮಂದಿರ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಅನೇಕರು ಹೇಳ್ತಾರೆ ರಾಮ ಮಂದಿರ ನಿರ್ಮಾಣ ಆಗ್ಲಿಲ್ಲ, ನಿರ್ಮಾಣ ಆಗ್ಲಿಲ್ಲ ಅಂತ. ರಾಮ ಮಂದಿರ ನಿರ್ಮಾಣ ಆಗೋಕ್ಕಿಂತ ಮುಂಚೆ, ರಾಮ ಬರೋಕ್ಕಿಂತ ಮುಂಚೆ ರಾಮ ಬರೋ ರಸ್ತೆ ತಯಾರಾಗಬೇಕಲ್ಲ. ರಸ್ತೆ ಹೆಂಗ್ ತಯಾರಾಗಿದೆ ಗೊತ್ತೇನು? ಯಾವ ಊರಿನ ಹೆಸರೇ ಉಲ್ಟಾ ಇತ್ತೋ ಆ ಊರನ್ನ ಅಯೋಧ್ಯೆ ಅಂತ ಕರೆಯುವ ಮೂಲಕ ಮೊದಲನೇ ಹೆಜ್ಜೆ ನರೇಂದ್ರ ಮೋದಿ ಅವರ ಗವರ್ಮೆಂಟ್ ಇಡ್ತು. ಎರಡನೇ ಹೆಜ್ಜೆ ಇಟ್ಟಿದ್ದೇನ್ ಗೊತ್ತೇನು? ನರೇಂದ್ರ ಮೋದಿ ಅವರು ಎರಡನೇ ಹೆಜ್ಜೆ ಹೆಂಗಿಟ್ಟಿದ್ದಾರೆ ಅಂತಂದ್ರೆ, ಆ ಇಡೀ ವಾತಾವರಣವನ್ನ ರಾಮಮಯಗೊಳಿಸಿದ್ದಾರೆ. ರಾಮ ಮಂದಿರ ನಿರ್ಮಾಣಕ್ಕೂ ಮುಂಚೆ ಅಲ್ಲೊಂದು ರಾಮನ ಹೆಸರಿನ ದೊಡ್ಡ ಥೀಮ್ ಪಾರ್ಕ್ ಆಗ್ಲಿಕ್ಕಿದೆ. ಅದಾದ ನಂತರ ರಾಮ ಮಂದಿರವೂ ಕೂಡ ಕೋರ್ಟಿನ ಜೊತೆಗೆ ಮತ್ತು ಮುಸಲ್ಮಾನರನ್ನ ಒಲಿಸಿಕೊಂಡಾಗತ್ತೆ ಅಂತಿದೆಯಲ್ಲ. ಇವತ್ತಿನ ಪತ್ರಿಕೆ ನೀವು ಓಡಿದ್ರೆ ನಿಮ್ಗೆ ಆಶ್ಚರ್ಯ ಆಗತ್ತೆ. ಯಾವ ಮುಸಲ್ಮಾನ ವ್ಯಕ್ತಿ ರಾಮ ಮಂದಿರ ನಮಗೆ ಬೇಕು, ಅದು ಮುಸಲ್ಮಾನರಿಗೆ ಸೇರಿದ ಜಾಗ ಅಂತ ಕೋರ್ಟ್ ನಲ್ಲಿ ಅರ್ಜಿ ಹಾಕಿದ್ನೋ ಅದೇ ವ್ಯಕ್ತಿ ಹೇಳ್ತಾನೆ ನರೇಂದ್ರ ಮೋದಿ ವಾಪಸ್ ಪ್ರಧಾನಿ ಆಗ್ಬೇಕು, ಯಾಕೆಂದ್ರೆ ಅವರ ಕಾಲದಲ್ಲೇ ನಿಜವಾದ ಆಡಳಿತ ಏನು ಅಂತ ನಾವು ತಿಳ್ಕೊಂಡಿರೋದು, ರಾಮ ಜನ್ಮಭೂಮಿ ಅವರಿಗೆ ಸೇರಿದ್ದು, ಬಿಟ್ಕೊಡ್ಬೇಕು ಅಂತ ನಾನೂ ವಾದ ಮಾಡ್ತೀನಿ ಅಂತ ಮುಸಲ್ಮಾನರ ಪರವಾಗಿ ಯಾರು ಅಫಿಡವಿಟ್ ಹಾಕಿದ್ನೋ ಆತನೇ ನರೇಂದ್ರ ಮೋದಿ ಅವರ ಪರವಾಗಿ ವಾದ ಮಾಡ್ತಿದ್ದಾನಲ್ಲ. ಮಿತ್ರ, ನರೇಂದ್ರ ಮೋದಿ ಬದಲಾವಣೆ ತಂದಿರೋದು ಹಿಂಗೆ ಅಂತ. ನರೇಂದ್ರ ಮೋದಿ ಹಿಂದೂಗಳಿಗೆ ಎಷ್ಟು ಕೆಲಸವನ್ನ ಮಾಡಿಕೊಟ್ರು ಅಂತಂದ್ರೆ, ನರೇಂದ್ರ ಮೋದಿ ವಿದೇಶದ ಯಾರೇ ಪ್ರಮುಖರು ಬಂದರೂ ಕೂಡ ಅವರನ್ನ 5 ಸ್ಟಾರ್ ಹೋಟೆಲ್ ಕರ್ಕೊಂಡು ಹೋಗಿ ಮೀಟಿಂಗ್ ನಡೆಸಲ್ಲ. ಜಪಾನಿನ ಅಧ್ಯಕ್ಷರು ಭಾರತಕ್ಕೆ ಬಂದಾಗ ನರೇಂದ್ರ ಮೋದಿ ಅವರನ್ನ ಗಂಗಾ ತೀರಕ್ಕೆ ಕರ್ಕೊಂಡು ಹೋಗಿ ಗಂಗಾರತಿ ಮಾಡಿಸಿದ್ರು. ಎಲ್ಲರೂ ನಾವು ಟಿವಿಯಲ್ಲಿ ನೋಡಿದ್ವಿ ಅದನ್ನ. ಜಪಾನಿಗೆ ಭಾರತವನ್ನು ಕಂಡ್ರೆ ಬಹಳ ಪ್ರೀತಿ ಇದೆ. ಗಂಗಾರತಿ ಮಾಡಿಸಿದಾಗ ಜಪಾನಿನ ಅಧ್ಯಕ್ಷರು ಎಷ್ಟು ಧನ್ಯತಾ ಭಾವ ಅನುಭವಿಸಿದ್ರು ಅಂದ್ರೆ, ಇವತ್ತು ಕಾಶಿಗೆ ಜಪಾನಿನ ಜನ ಬರ್ತಾರೆ, ಬಂದವ್ರು ಏನ್ ಮಾಡ್ತಾರೆ ಗೊತ್ತಾ? ಅವರ ಪಂಡಾಗಳನ್ನ ಕೇಳ್ತಾರೆ, ನಾವು ಆರತಿ ಮಾಡ್ಬೋದಾ?
ಈ ಇಂಗ್ಲೆಂಡ್ ಇಂದ, ಯುರೋಪಿನ ಬೇರೆ ಬೇರೆ ಭಾಗಗಳಿಂದ, ಆಸ್ಟ್ರೇಲಿಯಾದಿಂದ ಕ್ರಿಕೆಟ್ ಪ್ಲೇಯರ್ಗಳು ಬರ್ತಾರೆ. ನರೇಂದ್ರ ಮೋದಿ ಈ ದೇವರಿಗೆ ಆರತಿ ಮಾಡೋದನ್ನ ಎಷ್ಟು ಪಾಪ್ಯುಲರ್ ಮಾಡ್ಬಿಟ್ಟಿದ್ದಾರೆ ಅಂತಂದ್ರೆ, ಅವರೆಲ್ಲಾದ್ರೂ ದೇವಸ್ಥಾನಕ್ಕೆ ಬಂದು ನರೇಂದ್ರ ಮೋದಿ ಮಾಡದಂಗೆ ನಾವು ಆರತಿ ಮಾಡಬಹುದಾ ಅಂತ ಅವ್ರು ಕೇಳ್ಕೊಂಡು ಕ್ರಿಶ್ಚಿಯನ್ ರಾದ್ರೂ ಕೂಡ ದೇವರಿಗೆ ಆರತಿ ಮಾಡಬೇಕು ಅಂತ ಭಾವಿಸ್ತಾರಲ್ಲ, ಇದು ನರೇಂದ್ರ ಮೋದಿ ನಮಗೆ ಕೊಟ್ಟಿರುವಂತ ಗಿಫ್ಟ್. ಇಟ್ಟೇ ಅಲ್ಲ ಮಿತ್ರರೇ, ನರೇಂದ್ರ ಮೋದಿ ಎಂತ ಗಿಫ್ಟ್ ಕೊಟ್ಟಿದ್ದಾರೆ ಈ ದೇಶಕ್ಕೆ ಅಂತಂದ್ರೆ, ಇಡೀ ಜಗತ್ತಿನ ಜನ ಜೂನ್ 21 ಬಂದ್ರೆ ಭಾರತದ ಕಡೆ ತಿರ್ಕೊಂಡು ಅವರು ಸೂರ್ಯ ನಮಸ್ಕಾರವನ್ನ ಮಾಡ್ತಾ ಓಂಕಾರವನ್ನ ಹೇಳ್ತಾರಲ್ಲ, ಹಿಂದುತ್ವವನ್ನ ವಿಶ್ವವ್ಯಾಪಿಯಾಗಿಸಿರುವ ನರೇಂದ್ರ ಮೋದಿಯವರ ಪ್ರಯತ್ನ ಇಂಥದ್ದು ಅಂತ ಎಷ್ಟು ಚೆನ್ನಾಗಿ ಎರಡನ್ನೂ ಬ್ಯಾಲೆನ್ಸ್ ಮಾಡಿದ್ರು ನರೇಂದ್ರ ಮೋದಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬರ ಭೀಮರಾವ್ ಅಂಬೇಡ್ಕರ್ ಅವರ ಜಯಂತಿ. ಈ ಜಯಂತಿಯ ದಿನ ನಾನು ಕೇಳ್ಕೊಳ್ಬೇಕು ಮಿತ್ರರೇ, ನರೇಂದ್ರ ಮೋದಿ ಅವರು ದಲಿತರು ಮತ್ತು ಮೇಲ್ವರ್ಗದವರ ನಡುವಿನ ಬ್ಯಾಲೆನ್ಸ್ ಹೆಂಗ್ ಕ್ರಿಯೇಟ್ ಮಾಡಿದ್ದಾರೆ ಗೊತ್ತಾ? ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಹೆಂಗಿತ್ತು ಈ ದೇಶದಲ್ಲಿ? ದಲಿತರಿಗೆ ಪದೇ ಪದೇ ಹೇಳೋದು, ನಿಮ್ಮನ್ನ ಮೇಲ್ವರ್ಗದವ್ರು ಬಂದು ತುಳಿತಾರೆ, ಮೇಲ್ವರ್ಗದವ್ರು ಬಂದು ತುಳಿತಾರೆ, ಅವರನ್ನ ವಿರೋಧಿಸಿ, ಅವರನ್ನ ಧಿಕ್ಕರಿಸಿ. ಅವರನ್ನ ಧಿಕ್ಕರಿಸಬೇಕು ಅಂದ್ರೆ ಏನ್ ಮಾಡ್ಬೇಕು? ನೀವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ಬೇಕು. ಹಿಂಗೆ ಕಾಂಗ್ರೆಸ್ ಜೀವನದುದ್ದಕ್ಕೂ ಅಧಿಕಾರ ನಡೆಸಿರೋದು ಹಿಂಗೆ, ಒಬ್ಬರ ವಿರುದ್ಧ ಮತ್ತೊಬ್ಬರನ್ನ ಎತ್ತಿ ಕಟ್ಟೋದು, ಅವರು ಓಟನ್ನು ತಗೊಳ್ಳೋದು. ಈ ಕರ್ನಾಟಕದಲ್ಲಿ ಏನ್ ಕಡಿಮೆ ಮಾಡ್ಲಿಲ್ಲ. ಲಿಂಗಾಯತರ ವಿರುದ್ಧ ಒಕ್ಕಲಿಗರನ್ನು ಎತ್ತಿ ಕಟ್ಟಿದ್ರು, ಸ್ವಲ್ಪ ಓಟ್ ಈ ಕಡೆ ಹೇಳ್ಕೊಂಡ್ರು. ಬ್ರಾಹ್ಮಣರ ವಿರುದ್ಧ ದಲಿತರು ಎತ್ತಿ ಕಟ್ಟಿದ್ರು, ಸ್ವಲ್ಪ ಓಟಿನ ಈ ಕಡೆ ಹೇಳ್ಕೊಂಡ್ರು. ಕೊನೆಗೆ ಇದ್ಯಾವುದೂ ಸಾಕಾಗಲ್ಲ ಅಂತ ಗೊತ್ತಾದಾಗ ಪುಣ್ಯಾತ್ಮ ಸಿದ್ದರಾಮಯ್ಯ ಅಂತೂ ಲಿಂಗಾಯತರನ್ನೇ ಡಿವೈಡ್ ಮಾಡಿದ್ರು. ವೀರಶೈವರು ಬೇರೆ, ಲಿಂಗಾಯತರು ಬೇರೆ ಅಂತಂದ್ರು. ಈ ಲಿಂಗಾಯತರು ಬೇರೆ ಅಂತಿದ್ರ ಪರಿಣಾಮವಾಗಿ ಲಿಂಗಾಯತ ಧರ್ಮದ ಕಲ್ಪನೆಯನ್ನ ತಲೆಗೆ ತುರುಕಿ ಅವ್ರಿಗೆ ಏನ್ ಬೇಕೋ ಸಪೋರ್ಟ್ ಮಾಡ್ತೀನಿ ಅಂತ ಕೋಟ್ಯಂತರ ರೂಪಾಯಿ ಸುರಿದು ಕೊನೆಗೆ ಲಿಂಗಾಯತರ ಒಂದು ಫ್ರಾಕ್ಷನ್ ಆದ್ರೂ ನಮ್ಗೆ ವೋಟ್ ಮಾಡ್ಲಿ ಅಂತ, ಅಂದ್ರೆ ಬೆಂಕಿ ಕಡ್ಡಿ ಹಚ್ಚಲಿಕ್ಕೆ ಕಾಯ್ಕೊಂಡಿರೋದಲ್ಲ. ನರೇಂದ್ರ ಮೋದಿ 5 ವರ್ಷಗಳಲ್ಲಿ ಯಾರ್ಯಾರು ಬೆಂಕಿ ಕಡ್ಡಿ ಗೀರಿ ಧಗಧಗಿಸುವ ಜ್ವಾಲೆ ಉರಿಯುವಂತೆ ಮಾಡಿದ್ರೋ ಅದನ್ನೆಲ್ಲ ಶಮನಗೊಳಿಸಿ ಹೊಸ ಭಾರತ ನಿರ್ಮಾಣ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರಲ್ಲ, ಅದು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರಿಗೆ ಕೊಟ್ಟಿರುವಂತ ದೊಡ್ಡ ಉಡುಗೊರೆ ಅಂತ ನಾನು ಭಾವಿಸ್ತೀನಿ. ಹೇಗ್ ಮಾಡಿದ್ರು ನರೇಂದ್ರ ಮೋದಿ? ನಾನು ಇವತ್ತು ಬೆಳಗ್ಗೆ ಮಾತನಾಡ್ತಾನು ಹೇಳ್ತಿದ್ದೆ, ಈ ದೇಶದಲ್ಲಿ ದಲಿತರು ಮೇಲ್ವರ್ಗದವರು ಅನ್ನುವಂತ ಮೇಲು ಕೀಳು ಈ ಚಿಂತನೆ ಇದೆಯಲ್ಲ, ಇದೆಲ್ಲವೂ ಬ್ರಿಟಿಷರು ಭಾರತಕ್ಕೆ ಬಿಟ್ಟು ಹೋಗಿದ್ದು ಮತ್ತು ಕಾಂಗ್ರೆಸ್ಸಿಗರು ಕೈ ಮುಗಿದು ಪಾಲಿಸ್ಕೊಂಡು ಬಂದಿದ್ದು. ಇವತ್ತು ದಲಿತರಿಗೆ ನಮ್ಮನ್ನು ಬಿಟ್ರೆ ನಿಮ್ಗೆ ಯಾರೂ ಇಲ್ಲ ಅಂತ ಕಾಂಗ್ರೆಸ್ಸಿಗರು ಮಾತನಾಡ್ತಾರಲ್ಲ, ಅಂಬೇಡ್ಕರ್ ಅವರಿಗೆ ಅತ್ಯಂತ ಹೆಚ್ಚು ಅವಮಾನ ಮಾಡಿದ್ದು ಕಾಂಗ್ರೆಸ್ಸಿಗರೇ. ಅಂಬೇಡ್ಕರ್ ಅವರ ಸಾಹಿತ್ಯ ಓದಿದ್ರೆ ನಿಮ್ಗೂ ಗೊತ್ತಾಗುತ್ತೆ, ಅಂಬೇಡ್ಕರ್ ಅವರು ಒಂದ್ ಎಲೆಕ್ಷನ್ ಗೆಲ್ಲಬಾರದು ಅಂತ ಕಾಂಗ್ರೆಸ್ಸಿಗರು ಮಾಡಿದಷ್ಟು ಪ್ರಯತ್ನ ಇನ್ಯಾರು ಮಾಡ್ಲೇ ಇಲ್ಲ. ಭಾರತ ರತ್ನವನ್ನ ಜವಾಹರ್ಲಾಲ್ ನೆಹರು ತನಗೆ ತಾನೇ ಕೊಟ್ಕೊಂಡ್ರು, ಇಂದಿರಾ ಗಾಂಧಿ ತನಗೆ ತಾನೇ ಭಾರತ ರತ್ನವನ್ನ ಕೊಟ್ಕೊಂಡ್ರು. ಯಾವ್ದಾದ್ರು ದೇಶದಲ್ಲಿ ಹಿಂಗ್ ನಡೆಯುತ್ತೇನ್ರಿ? ಅವ್ರಿಗವರೇ ಭಾರತ ರತ್ನ ಕೊಟ್ಕೊಳ್ಳೋದು, ಅವ್ರಿಗವರೇ ಸನ್ಮಾನ ಮಾಡ್ಕೊಳ್ಳೋದು. ನಾನ್ ತಮಾಷೆ ಮಾಡ್ತಿದ್ದೆ ಬೆಳಿಗ್ಗೆ, ಈಗ ನಾನ್ ಸಂಡೂರಿಗೆ ಬಂದು ನಾಳೆ ಪತ್ರಿಕೆಯಲ್ಲಿ ಇವರೆಲ್ಲರೂ ಬರೆದ್ರು ಅಂತ ಇಟ್ಕೊಳ್ಳಿ, Chakravarti ಸಂಡೂರಿಗೆ ಬಂದ್ರು, ಅವ್ರಿಗೆ ಅವರೇ ಸನ್ಮಾನ ಮಾಡ್ಕೊಂಡು ಹೋದ್ರು, ಕೇಳಂಗಿರುತ್ತೇನ್ರಿ ಅದು?
ಯಾವನಾದ್ರೂ ಹಿಂಗ್ ಮಾಡ್ತಾನ. ಆದ್ರೆ ದುರ್ದೈವಕಾರಿ ಸಂಗತಿ, ಈ ದೇಶದಲ್ಲಿ ಜವಾಹರ್ಲಾಲ್ ನೆಹರು ಪ್ರಧಾನಿಯಾಗಿದ್ದಾಗ ಯಾರಿಗೆ ಭಾರತ ರತ್ನ ಕೊಡಬಹುದು ಅನ್ನೋ ಕಮಿಟಿಯಲ್ಲಿ ಜವಾಹರ್ಲಾಲ್ ನೆಹರೂನೇ ಹೇಳಿದ್ರು, ಜವಾಹರ್ಲಾಲ್ ನೆಹರು ಕೊಡಬಹುದು, ಜವಾಹರ್ಲಾಲ್ ನೆಹರು ಕೊಡಬಹುದು ಅಂತ ಜವಾಹರ್ಲಾಲ್ ನೆಹರು ಹೇಳಿ ಅವರೇ ಅದನ್ನು ಅಪ್ರೂವ್ ಮಾಡಿದ್ರು. ಜವಾಹರ್ಲಾಲ್ ನೆಹರು ಅವರಿಗೆ ಕೊಡಬಹುದು ಎನ್ನುವ ಕಮಿಟಿಯ ನಿರ್ಣಯವನ್ನ ಜವಾಹರ್ಲಾಲ್ ನೆಹರೂನೇ ಅಪ್ರೂವ್ ಮಾಡಿದ್ರು. ಆಮೇಲೆ ಜವಾಹರ್ಲಾಲ್ ನೆಹರು ಕೊಡಬಹುದು ಎನ್ನುವ ಕಮಿಟಿ ನಿರ್ಣಯವನ್ನ ಜವಾಹರ್ಲಾಲ್ ನೆಹರು ಅಪ್ರೂವ್ ಮಾಡಿ ಜವಾಹರ್ಲಾಲ್ ನೆಹರುಗೆ ಜವಾಹರ್ಲಾಲ್ ನೆಹರೂನೇ ಭಾರತ ರತ್ನ ಕೊಟ್ಟರು. ಅಬ್ಬಬ್ಬಬ್ಬ, ಏನು ಅದ್ಭುತ ರೀ. ಆದ್ರೆ ಈ ಎಲ್ಲ ಕಾಂಗ್ರೆಸ್ಸಿನ ಅಯೋಗ್ಯರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ ರತ್ನ ಕೊಡಬೇಕು ಎನ್ನುವಂತ ಕಾಮನ್ ಸೆನ್ಸ್ ಇರ್ಲಿಲ್ಲ. ಗೊತ್ತೇನೋ ನಿಮ್ಗೆ? ಯಾರು ಅಂಬೇಡ್ಕರ್ಗೆ, ಡಾಕ್ಟರ್ ಅಂಬೇಡ್ಕರ್ಗೆ ಭಾರತ ರತ್ನ ಕೊಟ್ಟಿದ್ದು? ಈ ದೇಶದಲ್ಲಿ ಬಿಜೆಪಿ ಬೆಂಬಲಿತ ಸರ್ಕಾರ ಬಂದಾಗಲೇ ಅವರಿಗೆ ಭಾರತ ರತ್ನ ಕೊಡ್ಲಿಕ್ಕೆ ಸಾಧ್ಯವಾಗಿದ್ದು. ಅಷ್ಟು ತುಳಿದಿಟ್ಟಿದ್ರು ಅವರನ್ನ. ಅಂಬೇಡ್ಕರ್ರ ಚಿಂತನೆಗಳನ್ನ ಎಲ್ಲ ಪಕ್ಕಕ್ಕಿಟ್ಟು ಬರೀ ಅಂಬೇಡ್ಕರ್ರ ಫೋಟೋ ಇಟ್ಟು ಜೈಕಾರ ಹಾಕಿ ಎಲ್ಲರನ್ನು ಬಡಕಾಯಿಸಿ ಎಬ್ಬಿಸಿ ನಿಲ್ಸಿದ್ರು. ಆದ್ರೆ ನರೇಂದ್ರ ಮೋದಿ ಹೇಳಿದ್ರು, ಇವತ್ತು ಜಾತಿಯದ್ದೇನು ನಡೆಯಲ್ಲಪ್ಪ, ಇವತ್ತು ನಡೆಯೋದು ಜೇಬಲ್ಲಿ ಎಷ್ಟು ದುಡ್ಡಿದೆ ಅಂತ ಮಾತ್ರ. ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಳ್ಳಿ, ನಿಮ್ಗೆ ಅಗೌರವ ತೋರಿಸುವ ತಾಕತ್ತು ಯಾವನಿಗೂ ಇರಲ್ಲ, ನಾನ್ ನಿಮ್ ಜೊತೆ ಇದ್ದೀನಿ ಅಂತ ನರೇಂದ್ರ ಮೋದಿ ಹೇಳಿದ್ರು. ಸುಮ್ನೆ ಆಲೋಚನೆ ಮಾಡಿ, ಈ ಕಾರ್ಯಕ್ರಮಕ್ಕೆ ಯಾರೋ ಬರ್ತಾರೆ, ಯಾರೋ ಮೇಲ್ವರ್ಗಕ್ಕೆ ಸೇರಿದವನು, ಅವನ್ ಜೇಬಲ್ ನಯಾ ಪೈಸೆ ದುಡ್ಡಿಲ್ಲ, ಅವನ್ ಬಡವ ಅಂತಾದ್ರೆ ಒಬ್ಬನಾದ್ರೂ ಎದ್ದೋಗ್ತೀರೇನು ನನಗೆ? ಅದೇ ದಲಿತ ವರ್ಗಕ್ಕೆ ಸೇರಿದ ಒಬ್ಬ ಬೆನ್ಸ್ ಕಾರಲ್ಲಿ ಬಂದು ಇಳಿದ ಅಂತ ಇಟ್ಕೊಳ್ಳಿ, ಜೇಬಲ್ ಸಿಕ್ಕಾಪಟ್ಟೆ ದುಡ್ಡಿದೆ ಅಂತ ಇಟ್ಕೊಳ್ಳಿ, ಏನ್ ಮಾಡ್ತೀವಿ? ದಬ ದಬ ದಬನೆ ನಾಲ್ಕು ಕಾರ್ಯಕರ್ತರಲ್ಲಿ ಓಡ್ತಾರೆ, ಮುಂದೊಂದು ಸೀಟ್ ಇದೆ ಬನ್ನಿ ಸರ್, ಇಲ್ಲಿ ತುಂಬಾ ಚೆನ್ನಾಗಿದೆ ಅಂತ ಕರ್ಕೊಂಡ್ ಬಂದು ಸೋಫಾದ ಮೇಲೆ ಕೂರಿಸ್ತೀವಿ. ಯಾಕೆಂದ್ರೆ ಜಾತಿ ಎಲ್ಲ ಮುಖ್ಯ, ಜೇಬಲ್ ದುಡ್ಡು ಎಷ್ಟಿದೆ ಅನ್ನೋದು ಮುಖ್ಯ ಅಂತ. ಮಿತ್ರೇ, ನಡೆಯೋದೇ ಅದು. ನರೇಂದ್ರ ಮೋದಿ ಇದನ್ನ ಅರ್ಥ ಮಾಡ್ಕೊಂಡು ಏನ್ ಹೇಳಿದ್ರು ಗೊತ್ತಾ? ನೀವು ಎಲ್ಲಿವರೆಗೂ ದಲಿತ ದಲಿತ ಅಂತ ಕರ್ಕೊಂಡಿರ್ತೀರೋ ಅಲ್ಲಿವರೆಗೆ ಇರ್ತೀರಾ, ನಾನ್ ನಿಮ್ಮನ್ನ ಮೈನ್ ಸ್ಟ್ರೀಮಿಗೆ ಕರ್ಕೊಂಡ್ ಬರೋ ಪ್ರಯತ್ನ ಮಾಡ್ತೀನಿ, ನನ್ ಜೊತೆ ಕೈ ಜೋಡಿಸಿ ಅಂತ ನರೇಂದ್ರ ಮೋದಿ ಮುದ್ರಾ ಸ್ಕೀಮ್ ಅಂತ ತಗೊಂಡ್ ಬಂದ್ರು. ಯಾವಾಗ ಮುದ್ರಾ ಯೋಜನೆ ಬಂತು, 50,000ದಿಂದ 10 ಲಕ್ಷ ರೂಪಾಯಿವರೆಗೂ ನೀವು ಯಾರದೇ ಸಹಕಾರ ಇಲ್ಲದೆ, ಕೊಲ್ಯಾಟರಲ್ ಇಲ್ಲದೆ ಬ್ಯಾಂಕಿಗೆ ಬಂದು ದುಡ್ಡು ತಗೊಳ್ಳಿ ಅಂತಂದ್ರು. ಹಂಗ್ ದುಡ್ಡು ತಗೊಂಡಿದ್ರ ಪರಿಣಾಮ ಇವತ್ತು 17 ಕೋಟಿ ಜನಕ್ಕೆ, ನಂಬರ್ ಯೋಚನೆ ಮಾಡಿ, 17 ಕೋಟಿ ಜನಕ್ಕೆ ಲೋನ್ ಸಿಕ್ಕಿದೆ. 7 ಲಕ್ಷ ಕೋಟಿ ರೂಪಾಯಿ ಲೋನ್ ವಿತರಣೆಯಾಗಿದೆ. ಅದರಲ್ಲಿ 50% ಜನ ದಲಿತರು ಮತ್ತು ಹಿಂದುಳಿದ ವರ್ಗಕ್ಕೆ ಸೇರಿದವರು. 50% ಅಂದ್ರೆ ಎಷ್ಟು ಗೊತ್ತಾ? ಹೆಚ್ಚು ಕಡಿಮೆ 8-8.5 ಕೋಟಿ ಜನ ದಲಿತರು ಮತ್ತು ಹಿಂದುಳಿದ ವರ್ಗದವರು ಮುದ್ರಾ ಯೋಜನೆಯಲ್ಲಿ ಲೋನ್ ತಗೊಂಡು ತಮ್ಮದೇ ಆದ ಅಂಗಡಿಯನ್ನು ಹಾಕೊಂಡು ಎಲ್ಲರ ಮುಂದೆ ಎದೆ ಎತ್ಕೊಂಡು ನಿಂತಿದ್ದಾರಲ್ಲ, ಇದು ನರೇಂದ್ರ ಮೋದಿ ಮಾಡಿದ ಕೆಲಸ. ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ ಅಡಿಯಲ್ಲಿ ಈ ದೇಶದ ದಲಿತರನ್ನ ಎಂಟರ್ಪ್ರಿನರ್ಗಳನ್ನಾಗಿ ಮಾಡಬೇಕು ಅಂತ ನರೇಂದ್ರ ಮೋದಿ ಕನಸು ಕಟ್ಟಿ 1 ಕೋಟಿ ರೂಪಾಯಿ ಸಾಲ ಕೊಡ್ತಾರೆ. 1 ಕೋಟಿ.
ದಲಿತರ ಮೇಲೆ ವಿಶ್ವಾಸ ಇಟ್ಟಿದ್ದು Narendra Modi. Stand up India ಯೋಜನೆಯಲ್ಲಿ ದುಡ್ಡು ಯಾರಿಗೆ ಬರುತ್ತೆ ಗೊತ್ತಾ? ಬೇರೆ ಯಾರಿಗೂ ಇಲ್ಲ, ದಲಿತರು ಮತ್ತು ಹೆಣ್ಣು ಮಕ್ಕಳಿಗೆ ಮಾತ್ರ. ನರೇಂದ್ರ ಮೋದಿ ಹೆಣ್ಣು ಮಕ್ಕಳಿಗೆ ಕೊಟ್ಟಷ್ಟು ಗೌರವ ಇದೆಯಲ್ಲ, ಈ ದೇಶದ ಇನ್ಯಾವ ಪ್ರಧಾನಿಯೂ ಕೊಟ್ಟಿರ್ಲಿಕ್ಕೆ ಸಾಧ್ಯ ಇಲ್ಲ. ಮಿತ್ರೇ, ನರೇಂದ್ರ ಮೋದಿ ಹೆಣ್ಣು ಮಕ್ಕಳು ಸಿಕ್ಕಿದ್ರೆ ನಮಸ್ಕಾರ ಮಾಡೋದನ್ನ ನೋಡ್ಲಿಕ್ಕೆ ಚಂದ, ಏನ್ ಪ್ರೀತಿಯಿಂದ ನಮಸ್ಕಾರ ಮಾಡ್ತಾರ್ರಿ. ಆ ಹೆಣ್ಣು ಮಕ್ಕಳು ಕಾಲಿಗೆ ಬೀಳ್ಲಿಕ್ಕೆ ಬಿಡದೇ ಇಲ್ಲ ಅವರು, ಉಲ್ಟಾ ತಾವೇ ನಮಸ್ಕಾರ ಮಾಡ್ತಾರೆ. ನೀವು ತಾಯಿ ಜಗನ್ಮಾತೆ, ನಿಮಗೆ ನಮಸ್ಕಾರ ಮಾಡಬೇಕಾಗಿರೋದು ನಾನು ಅಂತ ನರೇಂದ್ರ ಮೋದಿ ಚಿಕ್ಕ ಹೆಣ್ಣು ಮಗಳಾದ್ರೂ ನಮಸ್ಕಾರ ಮಾಡೋ ರೀತಿ ಇದೆಯಲ್ಲ, ಅದು ಹೆಣ್ಮಕ್ಳಿಗೆ ಕೊಡೋ ಗೌರವ. ಇದೇ ಗವರ್ನಮೆಂಟ್ ನಲ್ಲಿ ನಾನು ಹೆಣ್ಮಕ್ಳ ವಿಚಾರ ಬಂದಕ್ಕೋಸ್ಕರ ಹೇಳ್ತಿದ್ದೀನಿ, ಇದೇ ಗವರ್ನಮೆಂಟ್ ನಲ್ಲಿ ಡಿಫೆನ್ಸ್ ಮಿನಿಸ್ಟ್ರು ಕೂಡ ಈ ದೇಶದಲ್ಲಿ ಒಂದು ಹೆಣ್ಣು ಮಗು ಮಾಡುವ ತಾಕತ್ತಿದ್ದಿದ್ದು ನರೇಂದ್ರ ಮೋದಿಗೆ ಮಾತ್ರ. ಇನ್ಯಾರಿಗಿತ್ತು ಹೇಳಿ? 70 ವರ್ಷಗಳ ಒಂದು ಉದಾಹರಣೆ ತೋರಿಸ್ಬಿಡಿ ಈ ದೇಶದಲ್ಲಿ. ಈ ದೇಶದಲ್ಲಿ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಆಗಿದ್ದಿರಬಹುದು, ಆದ್ರೆ ಈ ದೇಶದಲ್ಲಿ ಡಿಫೆನ್ಸ್ ಮಿನಿಸ್ಟರ್ನ ಒಂದು ಹೆಣ್ಣು ಮಗಳನ್ನು ಮಾಡುವ ತಾಕತ್ತಿದ್ದಿದ್ದು ಅದು ನರೇಂದ್ರ ಮೋದಿಗೆ ಮಾತ್ರ. ಈ ದೇಶದಲ್ಲಿ ಸ್ಪೀಕರ್ ಒಂದೇ ಕಾಲಕ್ಕೆ ಎಷ್ಟು ಜನ ಮಂತ್ರಿಗಳು ಹೆಣ್ಮಕ್ಳಾಗೋದ್ರು ನರೇಂದ್ರ ಮೋದಿ ಹೆಣ್ಮಕ್ಳಿಗೆ ಕೊಟ್ಟಂತ ಗೌರವ. ಈ ದೇಶದಲ್ಲಿ ನರೇಂದ್ರ ಮೋದಿ ಬಂದ ನಂತರ ಬೇಟಿ ಬಚಾವ್ ಬೇಟಿ ಪಡಾವ್ ಆದ ನಂತರ ಹೆಂಗಾಗಿದೆ ಗೊತ್ತೇನು? ಅನೇಕರಿಗೆ ನನ್ನ ಮಗಳು ಹೆಣ್ಣು ಮಗಳು ಅಂತ ಹೇಳ್ಕೊಳ್ಬೇಕಾದ್ರೆ ನಾಚಿಕೆ ಇಲ್ಲ, ಹೆಮ್ಮೆಯಿಂದ ಹೇಳ್ಕೊಳ್ಳೋ ಮಟ್ಟಿಗೆ ನರೇಂದ್ರ ಮೋದಿ ತಂದಿಟ್ಟಿದ್ದಾರೆ. ನರೇಂದ್ರ ಮೋದಿ ಬಂದ ನಂತರ ಬಹಳ ಸೂಕ್ಷ್ಮವಾದ ವಿಚಾರ ಇದು, ಗಂಡು ಮತ್ತು ಹೆಣ್ಣಿನ ಅನುಪಾತ ಇದೆಯಲ್ಲ ಬದಲಾಗಿದೆ, ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಿದೆ ಈ ದೇಶದಲ್ಲಿ. ನರೇಂದ್ರ ಮೋದಿ ಈ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಕೊಟ್ಟ ಗೌರವದ ಪರಿಣಾಮ. ಸುಕನ್ಯಾ ಸಮೃದ್ಧಿ ಯೋಜನೆಯ ಪ್ರಕಾರ ನರೇಂದ್ರ ಮೋದಿ ಈ ದೇಶದ, ಈ ಕರ್ನಾಟಕದ ಲಕ್ಷಾಂತರ ಹೆಣ್ಣು ಮಕ್ಕಳಿಗೆ ಅಕೌಂಟ್ ನಲ್ಲಿ ದುಡ್ಡಿಟ್ಟು 20 ವರ್ಷಗಳ ನಂತರ ಅವ್ರಿಗೆ ಸಿಗುವಂತೆ ಮಾಡುವ ಯೋಜನೆ ತಗೊಂಡು ಬಂದಿದ್ದಾರಲ್ಲ, ಇದು ಹೆಣ್ಣು ಮಕ್ಕಳಿಗೆ ಅವ್ರು ಕೊಟ್ಟಿರುವಂತ ಗೌರವ ಅಂತ. ಆದ್ರೆ ನಾನು ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ ಬಗ್ಗೆ ಹೇಳ್ತಿದ್ನಲ್ಲ, ಅದು ಹೆಣ್ಮಕ್ಳಿಗೆ ಮತ್ತು ದಲಿತರಿಗೆ ಸ್ಪೆಷಲಿ ಮಾಡಿದ್ದು. ದಲಿತರಿಗೆ ಮತ್ತು ಹೆಣ್ಮಕ್ಳಿಗೆ 1 ಕೋಟಿ ರೂಪಾಯಿ ಸಾಲ ಯಾರಿಗೆ? ಯಾರು ದೊಡ್ಡ ಉದ್ಯಮಿ ಆಗಬೇಕು ಅಂತ ಬಯಸ್ತಾರೋ ಅವರಿಗೆ ಮಾತ್ರ. ಅಂದ್ರೆ ದಲಿತರಿಂದಲೂ ಕೂಡ ದೊಡ್ಡ ಉದ್ಯಮಿ ಎದ್ದು ಬರುವಂತಾಗಬೇಕು ಅಂತ ಸ್ಟ್ಯಾಂಡ್ ಅಪ್ ಇಂಡಿಯಾ ಯೋಜನೆ ಅಡಿಯಲ್ಲಿ 1 ಕೋಟಿ ಸಾಲ, 30 ಲಕ್ಷ ಸಬ್ಸಿಡಿ. ಅಂದ್ರೆ 70 ಲಕ್ಷಕ್ಕೆ ಮಾತ್ರ ಬಡ್ಡಿ ಕಟ್ಟಿ ದುಡ್ಡನ್ನು ತೀರಿಸಬೇಕು. ಇದರ ಪರಿಣಾಮ ಏನ್ ಗೊತ್ತಾ? ಈ ದೇಶದಲ್ಲಿ 60,000 ಜನ ಸಾಲ ತಗೊಂಡಿದ್ದಾರೆ. 60,000 ಜನರಲ್ಲಿ 30,000 ದಲಿತರು, 30,000 ಹೆಣ್ಣು ಮಕ್ಕಳನ್ನ ಈ ದೇಶದ ಪ್ರಧಾನಿ ಎಂಟರ್ಪ್ರಿನರ್ ಆಗಿ, ಉದ್ಯಮಿಗಳನ್ನಾಗಿ ನಿರ್ಮಾಣ ಮಾಡಿದ್ದಾರಲ್ಲ, ಮೈನ್ ಸ್ಟ್ರೀಮ್ಗೆ ಕರ್ಕೊಂಡು ಬರೋ ರೀತಿ ಅದು. ಆದ್ರೆ ದುರ್ದೈವ ಏನ್ ಗೊತ್ತೇನು? ಸಿದ್ದರಾಮಯ್ಯನವ್ರಿಗೆ ಕೇಳಿ ದಲಿತರ ಬಗ್ಗೆ ಒಂದ್ 4 ಮಾತಾಡಿ ಅಂತ. ಸಿದ್ದರಾಮಯ್ಯನವ್ರು ಏನ್ ಮಾತಾಡ್ತಾರೆ ಗೊತ್ತಾ? ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ಬದಲಾಯಿಸಬೇಕು ಅಂದ್ರು, ತೇಜಸ್ವಿ ಸೂರ್ಯ ಸಂವಿಧಾನದ ಬಗ್ಗೆ ಕೆಟ್ಟದಾಗ ಮಾತನಾಡ್ದ. ಇಷ್ಟು ಬಿಟ್ರೆ ದಲಿತರ ಉದ್ಧಾರದ ಕೆಲಸವನ್ನು ನೀವ್ ಏನ್ ಮಾಡಿದ್ದೀರಿ ಅಂತಿಲ್ಲ. ಇವತ್ತಿಗೂ ಹಳೇದನ್ನ ಯಾವುದೋ ಇಟ್ಕೊಂಡು ಬೆಂಕಿ ಕಟ್ಟಿ ಗೀರ್ಬೇಕು ಅಂತಾನೆ ಇರುವಂತ ಸಿದ್ದರಾಮಯ್ಯನವರು ಒಂದ್ ಕಡೆ ಆದ್ರೆ, ನರೇಂದ್ರ ಮೋದಿ ದಲಿತರನ್ನು ಮೈನ್ ಸ್ಟ್ರೀಮಿಗೆ ತರಬೇಕು, ಹೆಣ್ಮಕ್ಳನ್ನು ಮೈನ್ ಸ್ಟ್ರೀಮಿಗೆ ತರಬೇಕು ಅಂತ ಪ್ರಯತ್ನ ಪಡ್ತಿದ್ದಾರಲ್ಲ, ಇದು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ. ಹಂಗಂತ ನರೇಂದ್ರ ಮೋದಿ ಮೇಲ್ವರ್ಗದವ್ರನ್ನ ಕೈ ಬಿಟ್ಬಿಡ್ಲಿಲ್ಲ.
ನರೇಂದ್ರ ಮೋದಿ ಹೆಂಗ್ ಮಾಡಿದ್ರು ಗೊತ್ತಾ? ನರೇಂದ್ರ ಮೋದಿ ಮೇಲ್ವರ್ಗದಲ್ಲೂ ಇರಬಹುದಾದಂತ ಬಡವರಿಗೆ 10% ಮೀಸಲಾತಿಯನ್ನ ಕೊಟ್ಟು ಈ ಬಡವರು ಕೂಡ ಮುಂದಕ್ಕೆ ಬರಬೇಕು ಅಂತ ಅವರನ್ನೂ ಕೂಡ ಗಮನಿಸಿದ್ರಲ್ಲ. ಒಂದೇ ಸಲಕ್ಕೆ ಎಲ್ಲರನ್ನೂ ಒಂದ್ ತಕ್ಕಡಿಯಲ್ಲಿಟ್ಟು ನೋಡುವಂತ ಪ್ರಜ್ಞೆ ಹೆಂಗಿದೆ ರೀ ಈ ಮನುಷ್ಯನಿಗೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಈ ಕಾರಣಕ್ಕೆ ಹೇಳೋದು. ನರೇಂದ್ರ ಮೋದಿ ಬಡವರನ್ನು ಮತ್ತು ಶ್ರೀಮಂತರನ್ನು ಜೊತೆಯಾಗಿ ನೋಡಿದ್ರು. ಈ ದೇಶದಲ್ಲಿ ಬಡವರನ್ನು ಹೆಂಗ್ ಕಾಣ್ತಿದ್ರು ಗೊತ್ತಾ ಮಿತ್ರರೇ? ಸಂಡೂರಿನ ಜನಕ್ಕೆ ನಾನು ಹೇಳಲೇಬೇಕು, 50 ವರ್ಷದಿಂದ ಬೇರೆ ಬೇರೆ ಕಲ್ಪನೆಯನ್ನೇ ಕಾಣದೇ ಇರುವಂತ ನಿಮಗೆ ನಾನು ಹೇಳಲೇಬೇಕು. ಯಾಕೆ ಅಂದ್ರೆ ಕಾಂಗ್ರೆಸ್ ಈ ದೇಶದಲ್ಲಿ ಬಡವರನ್ನ ದಡ್ಡರು ಅಂತ ಕರೀತಿತ್ತು. ಕಾಂಗ್ರೆಸ್ ಈ ದೇಶದಲ್ಲಿ ಬಡವರನ್ನ ಹೆಬ್ಬೆಟ್ಟು ಅಂತ ಕರೀತಿತ್ತು. ಯಾಕೆ ಗೊತ್ತಾ? ಈ ದೇಶದ 50-55% ಜನರಿಗೆ, ಬಡವರಿಗೆ, ಹಳ್ಳಿಯ ಜನರಿಗೆ ಕಾಂಗ್ರೆಸ್ ಅಕೌಂಟ್ ಕೊಟ್ಟಿರ್ಲಿಲ್ಲ, ಬ್ಯಾಂಕಿಗೆ ಬರ್ಲಿಕ್ಕೆ ಬಿಟ್ಟಿರ್ಲಿಲ್ಲ. ಯಾಕೆ ಬ್ಯಾಂಕಿಗೆ ಬರ್ಲಿಕ್ಕೆ ಬಿಟ್ಟಿರ್ಲಿಲ್ಲ ಅಂತಂದ್ರೆ, ಈ ಹಳ್ಳಿ ಜನ ದಡ್ರು ಕಣ, ಇವರಿಗೆ ಬ್ಯಾಂಕಿಗೆ ಬಂದ್ರೆ ದುಡ್ಡು ಕಟ್ಟಕ್ ಬರಲ್ಲ, ದುಡ್ಡು ತೆಗಿಯಕ್ ಬರಲ್ಲ, ಇಂಥವ್ರಿಗೆ ಯಾಕೆ ಅಕೌಂಟು? ಅಕ್ಕಿ ಡಬ್ಬದಲ್ಲಿ ರಾಗಿ ಡಬ್ಬದಲ್ಲಿ ದುಡ್ಡು ಇಟ್ಕೊಂಡೆ ಸಾಯಿಲಿ ಅಂತ ಬಿಟ್ಟಿದ್ರು. ನರೇಂದ್ರ ಮೋದಿ ಬಂದು ಏನ್ ಮಾಡಿದ್ರು ಗೊತ್ತಾ? ನರೇಂದ್ರ ಮೋದಿ ಹೇಳಿದ್ರು, ನೀವು ಬ್ಯಾಂಕಿಗೆ ಬರ್ಲಿಲ್ಲ ಅಂತಂದ್ರೆ ನಮ್ ಬ್ಯಾಂಕಿನ ಯೋಜನೆಗಳು ಯಾವುದಕ್ಕೂ ಉಪಯೋಗಕ್ಕೆ ಬರಲ್ಲ. ಎಲ್ಲೋ ನೀವು ಬೀಜದ ಅಂಗಡಿಯಲ್ಲಿ, ರಸಗೊಬ್ಬರದ ಅಂಗಡಿಯಲ್ಲಿ ಸಾಲ ತಗೊಳ್ತೀರಾ, ಬ್ಯಾಂಕಲ್ಲೇ ಸಾಲ ತಗೊಳ್ಳುವಂತಾಗಬೇಕು, ನೀವೆಲ್ಲರೂ ಮುಂದಕ್ಕೆ ಬರಬೇಕು ಅಂತ ನರೇಂದ್ರ ಮೋದಿ ಕರೆದಿದ್ರ ಪರಿಣಾಮವಾಗಿ ಮೊದಲು ಮೊದಲು ದೇಶದ ಜನ ಹೇಳಿದ್ರು, ನಮ್ಗೆ ಅಕ್ಕಿ ಡಬ್ಬದ ಮೇಲೆ ಇರುವಷ್ಟು ವಿಶ್ವಾಸ ಬ್ಯಾಂಕಿನ ಮೇಲಿಲ್ಲ, ಹಿಂಗಾಗಿ ಬರಲ್ಲ ಅಂತ. ನರೇಂದ್ರ ಮೋದಿ ಹೇಳಿದ್ರು, ನಿಮ್ ದುಡ್ಡನ್ನು ನೀವು ಡಬ್ಬದಲ್ಲೇ ಇಟ್ಕೊಳ್ಳಿ, ಆದ್ರೆ ನೀವು ಬ್ಯಾಂಕಿಗೆ ಬನ್ನಿ, ಒಂದು ಪೈಸಾ ದುಡ್ಡು ಇಡಬೇಡಿ, ಝೀರೋ ಬ್ಯಾಲೆನ್ಸ್ ಅಕೌಂಟ್ ಅನ್ನ ಮಾಡಿ ನಿಮಗೆ ಬ್ಯಾಂಕಿಗೆ ಬಂದಿದ್ದಕ್ಕೆ ಒಂದು ಫ್ರೀ ಪಾಸ್ಬುಕ್ ಕೊಡ್ತೀನಿ ಅಂತ. ನರೇಂದ್ರ ಮೋದಿಗೆ ನಮ್ ಜನರನ್ನ ಹೆಂಗ್ ಓಲೈಸ್ಬೇಕು ಅಂತ ಗೊತ್ತಿದೆ. ಯಾಕೆಂದ್ರೆ ಬಡತನದಿಂದ ಬಂದವರಲ್ಲ. ಈ ದೇಶದ ಜನ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರೆ ಏನ್ ಕೊಟ್ರು ಓಡ್ ಬರ್ತಾರೆ ಅಂತ ಗೊತ್ತಿರೋದ್ರಿಂದ ಫ್ರೀ ಪಾಸ್ಬುಕ್ ಕೊಡ್ತೀನಿ ಅಂದ ತಕ್ಷಣ ಏನ್ ಓಡ್ ಬಂದ್ರು ಜನ ಆ ಬ್ಯಾಂಕಿಗೆ. ಎಷ್ಟ್ ಜನ ಬಂದ್ರು ಗೊತ್ತಾ? ನಂಬರ್ ಕೇಳಿದ್ರೆ ಗಾಬರಿ ಆಗ್ತೀರಿ. ಒಂದೇ ವರ್ಷದಲ್ಲಿ 365 ದಿನದಲ್ಲಿ 34 ಕೋಟಿ ಜನ ಬ್ಯಾಂಕಿಗೆ ಬಂದು ಅಕೌಂಟ್ ಮಾಡಿಸ್ಕೊಂಡ್ರು. ಇದು ವರ್ಲ್ಡ್ ರೆಕಾರ್ಡ್. ಇವತ್ತಿನವರೆಗೂ ಜಗತ್ತಲ್ಲಿ ಮತ್ತೊಬ್ಬರಿಗೆ ಈ ರೆಕಾರ್ಡ್ ಮಾಡ್ಲಿಕ್ಕಾಗ್ಲಿಲ್ಲ. ನರೇಂದ್ರ ಮೋದಿ ಈ ರೆಕಾರ್ಡ್ ಮಾಡಿದ್ರು. 34 ಕೋಟಿ ಜನರಿಗೆ ಅಕೌಂಟ್ ಮಾಡಿಸಿ ಆಮೇಲೆ ನರೇಂದ್ರ ಮೋದಿ ಒಂದಿನ ಏನ್ ಹೇಳಿದ್ರು ಗೊತ್ತಾ? ಇನ್ ಮುಂದೆ ಈ ದೇಶದಲ್ಲಿ 500 ರೂಪಾಯಿ 1000 ರೂಪಾಯಿ ನಡೆಯಲ್ಲ, ಯಾರ್ಯಾರು ಇದೆಯೋ ಎಲ್ಲ ಬಂದು ಅಕೌಂಟಿಗೆ ಇಡಿ. ಭಾರಿ ಬುದ್ಧಿವಂತಾರಿ ಮನುಷ್ಯ, ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಯೋಚನೆ ಮಾಡಿ, ನರೇಂದ್ರ ಮೋದಿ ಒಂದು ವರ್ಷದ ನಂತರ ಹೇಳೋ ಬದಲು ಒಂದು ವರ್ಷದ ಮುಂಚೆ ಹೇಳಿದ್ರೆ ಏನಾಗ್ತಿತ್ತು? ಸಂಡೂರಿನಲ್ಲಿರುವಂತ ಬಡವರು ಯಾರು ಯಾವತ್ತೂ ಅಕೌಂಟ್ ಮಾಡ್ಸೇ ಇಲ್ವೋ ಅವ್ರೇನ್ ಮಾಡ್ತಿದ್ರು ಗೊತ್ತಾ? ಸಂಡೂರಿನ ಶ್ರೀಮಂತರ ಮನೆಗೆ, ಪುಡಾರಿಗಳ ಮನೆಗೆ ಹೋಗ್ಬಿಟ್ಟು, ದನಿಗಳೇ ನನ್ನ ಹತ್ರ 500 ರೂಪಾಯಿ ಎರಡು ನೋಟ್ ಇದೆ, ಇದನ್ನ ಎಕ್ಸ್ಚೇಂಜ್ ಮಾಡ್ಕೊಡ್ತೀರಾ ಅಂತ. ಅವ್ರೇನ್ ಮಾಡೋರು ಗೊತ್ತಾ? 500 ರೂಪಾಯಿ 200 ರೂಪಾಯಿ ಕೊಡೋರು, 300 ರೂಪಾಯಿ ಇಟ್ಕೊಳ್ಳೋರು. ಇಟ್ಕೊಂಡು ಏನ್ ಮಾಡ್ತಿದ್ರು, ಉಳಿದ 300 ರೂಪಾಯಿ ಒಂದು ಕಲ್ಲು ಕೊಡೋರು, ನರೇಂದ್ರ ಮೋದಿ ಫೋಟೋ ಕೊಡಿ ಅಂತ.
ಯಾರ್ಯಾರು ನರೇಂದ್ರ ಮೋದಿ ಹೆಸರು ಹೇಳ್ತಾರೋ ಅವ್ರಿಗೆಲ್ಲ ಕಲ್ಲೊಡಿ ಅಂತ ಹೇಳಿದಿದ್ರೆ ಆ ಹಳ್ಳಿಯ ಜನ ಆಕ್ರೋಶಕ್ಕೆ ಬಂದು ಕಲ್ಲು ಹೊಡಿತಿದ್ರು. ಆದ್ರೆ ಈಗ ನರೇಂದ್ರ ಮೋದಿ ಅಕೌಂಟ್ ಕೊಟ್ಟಿದ್ರಿಂದ ಎಷ್ಟು ಖುಷಿ ಅಂದ್ರೆ ಅವ್ರಿಗೆ, ನಮ್ಗೆ ಅಕೌಂಟ್ ಇರೋದ್ರಿಂದ ಈ ದುಡ್ಡನ್ನ ಧೈರ್ಯವಾಗಿ ಬ್ಯಾಂಕಿಗೆ ಹಾಕಬಹುದು ಅಂತ ಎಲ್ಲರೂ ಲೈನ್ ನಿಂತ್ಕೊಂಡು ಬ್ಯಾಂಕಿಗೆ ಹಾಕಿದ್ರು. ಮಜಾ ಏನಾಯ್ತು ಗೊತ್ತಾ? ಒಂದ್ ವರ್ಷದ ಹಿಂದೆ ಮಾಡಿದಿದ್ರೆ ಬಡವರು ಶ್ರೀಮಂತರ ಹತ್ರ ಬರ್ಬೇಕಿತ್ತು. ಈಗ ಉಲ್ಟಾ ಶ್ರೀಮಂತರೇ ಬಡವರ ಹತ್ರ ಹೋಗಿ, ನಿಮ್ಮ ಹತ್ರ ಅಕೌಂಟ್ ಇದೆಯಲ್ಲ, ನಂದೊಂದ್ ಸ್ವಲ್ಪ ದುಡ್ಡು ಕೊಡ್ಲಾ, ಇಟ್ಕೋತೀಯಾ ಅಂತ ಕೇಳೋಂಗ್ ಮಾಡಿದ್ರಲ್ಲ. ಬಡವರನ್ನ ಶ್ರೀಮಂತರ ಮೇಲೆ 4 ದಿನಕ್ಕೋಸ್ಕರ ಆದ್ರೂ ಕೂತ್ಕೊಳ್ಳುವಂತೆ ಮಾಡಿದ್ರಲ್ಲ, ಇದು ನರೇಂದ್ರ ಮೋದಿ ಮಾಡಿದ ಮ್ಯಾಜಿಕ್. ಬಿಟ್ರೆ ನರೇಂದ್ರ ಮೋದಿ ಅವರನ್ನ ಅರ್ಥ ಮಾಡ್ಕೊಳ್ಳೋದಷ್ಟು ಸಲೀಸಲ್ಲ, ಭಾರಿ ಬುದ್ಧಿವಂತ. ಎಷ್ಟು ಬುದ್ಧಿವಂತರು ಅಂತಂದ್ರೆ, ರಾಹುಲ್ ಗಾಂಧಿ ಪಾಪ ಹುಟ್ಟದಾಗ್ಲಿಂದ ಬೆಳ್ಳಿ ಚಮಚನೆ ಬಾಯಲ್ಲಿ ಇಟ್ಕೊಂಡು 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 ನಾಲ್ಗೆ ಮಂದ ಆಗ್ಬಿಟ್ಟಿದೆ, ಗೊತ್ತಿಲ್ಲ ಅವನಿಗೆ. ಆದ್ರೆ ನರೇಂದ್ರ ಮೋದಿ ಇದಾರಲ್ಲ, ಚಿಕ್ಕಂದಿಂದ ಟೀ ಮಾರೋದ್ರಿಂದ ಹಿಡಿದು ಈಗ ನವರಾತ್ರಿ ಉಪವಾಸದವರೆಗೂ ಈ ಮನುಷ್ಯನ ಜೀವಿತಾವಧಿ ಹೆಂಗಿದೆ ಅಂತಂದ್ರೆ, ಬಡ ಜನರ ಜೊತೆಗೆ ಬೆಳೆದಿರೋದ್ರಿಂದ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆಗದಂತೆ ನೋಡ್ಕೊಂಡ್ರು ನರೇಂದ್ರ ಮೋದಿ. ಆಮೇಲೆ ಏನ್ ಮಾಡಿದ್ರು ಗೊತ್ತಾ? ಈ ಮಧ್ಯವರ್ತಿಗಳದೆಲ್ಲ ಬಾಲ ಕಟ್ ಮಾಡಿದ್ರು. ಯಾವಾಗ ಈ ದೇಶದ 34 ಕೋಟಿ ಬಡವರಿಗೆ ಅಕೌಂಟ್ ಆಯ್ತೋ, ನರೇಂದ್ರ ಮೋದಿ ಆ ಬಡವರಿಗೆ ಹೇಳಿದ್ರು, ಆಧಾರ್ ಲಿಂಕ್ ಮಾಡಿದ್ದಕ್ಕೆ ಅಂತ. ಬಡವರಿಗೆ ವಿಶ್ವಾಸ ಬಂದ್ಬಿಟ್ಟಿತ್ತಲ್ಲ, ನರೇಂದ್ರ ಮೋದಿ ಏನ್ ಹೇಳಿದ್ರು ಮಾಡ್ತೀವಿ ಅಂತ. ಆಧಾರ್ ಕನೆಕ್ಟ್ ಮಾಡಿದ ತಕ್ಷಣ ನರೇಂದ್ರ ಮೋದಿ ಹೇಳಿದ್ರು, ಇನ್ನು ಮುಂದೆ ನಿಮಗೆ ಸರ್ಕಾರದಿಂದ ಏನ್ ದುಡ್ಡು ಬರಬೇಕು ಅದನ್ನ ಯಾವ ಮಧ್ಯವರ್ತಿಯೂ ಕೊಡಲ್ಲ, ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ಹಾಕಿಸ್ತೀನಿ ಅಂತ ನರೇಂದ್ರ ಮೋದಿ ಹೇಳಿದ ನಂತರ ಮಧ್ಯವರ್ತಿಗಳು ಹಣ ಲೂಟಿ ಮಾಡ್ತಿದ್ರಲ್ಲ, ಲೂಟಿ ಹೆಂಗಿತ್ತು ಗೊತ್ತೇ? ನಾನು ಹೇಳ್ಬೇಕಾಗಿಲ್ಲ. ಯಾವನಾದ್ರೂ ಇಲ್ಲಿ ಕಾಂಗ್ರೆಸ್ಸಿನ ಲೀಡರ್ಗಳಿದ್ರೆ, ಯಾರಾದ್ರೂ ಇಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರಿದ್ರೆ ಸರಿಯಾಗಿ ಕೇಳಿಸ್ಕೊಳ್ಳಿ ಮಿತ್ರರೇ. ಇದು ರಾಜೀವ್ ಗಾಂಧಿನೇ ಒಂದ್ ಮಾತು ಹೇಳಿದ್ರು. ರಾಜೀವ್ ಗಾಂಧಿನೇ ಒಂದ್ ಮಾತು ಹೇಳಿದ್ರು. ಏನ್ ಹೇಳಿದ್ರು ಗೊತ್ತೇನ್ ರಾಜೀವ್ ಗಾಂಧಿ? ರಾಜೀವ್ ಗಾಂಧಿ ಹೇಳಿದ್ರು, ನಾನು 1 ರೂಪಾಯಿ ಮೇಲಿಂದ ಕೊಟ್ರೆ ಕೊನೆ ವ್ಯಕ್ತಿಗೆ ಬರುವಾಗ 15 ಪೈಸೆ ಆಗಿದೆ, 85 ಪೈಸೆ ಲೂಟಿ ಆಗ್ಬಿಟ್ಟಿರತ್ತೆ. ರಾಜೀವ್ ಗಾಂಧಿ ಕಾಲಕ್ಕೆ 85 ಪೈಸೆ ತಿನ್ನುವ ಜನ ಇದ್ದಾರೆ ಅಂತ ನರೇಂದ್ರ ಮೋದಿ ಏನ್ ಹೇಳಿದ್ರು ಗೊತ್ತಾ? ಅದು ರಾಜೀವ್ ಗಾಂಧಿ ಯುಗ, ಇದು ನರೇಂದ್ರ ಮೋದಿ ಯುಗ. ನಾನು 1 ರೂಪಾಯಿ ಕೊಟ್ರೆ 100 ಪೈಸೆ ಪರ್ಫೆಕ್ಟ್ ಆಗಿ ಅಲ್ಲಿ ಸೇರುತ್ತಲ್ಲ, ಇದು ನಾನು ಮಾಡಿರುವಂತ ಕೆಲಸ ಅಂತ ನರೇಂದ್ರ ಮೋದಿ ಹೇಳಿದ್ರು. ನರೇಂದ್ರ ಮೋದಿಯ 5 ವರ್ಷದಲ್ಲಿ 6 ಲಕ್ಷ ಕೋಟಿ ರೂಪಾಯಿ ಟ್ರಾನ್ಸ್ಫರ್ ಆಯ್ತು, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ 6 ಲಕ್ಷ ಕೋಟಿ. 85% ಲೂಟಿ ಆಗ್ತಿತ್ತು ಅಂತಂದ್ರೆ ಎಷ್ಟು ದೊಡ್ಡ ಅಮೌಂಟ್. ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರು ನರೇಂದ್ರ ಮೋದಿ ಈ ದೇಶದ ಬೊಕ್ಕಸಕ್ಕೆ 1.25 ಲಕ್ಷ ಕೋಟಿ ರೂಪಾಯಿನ ಈ 5 ವರ್ಷದಲ್ಲಿ ಉಳಿಸ್ಕೊಟ್ರಲ್ಲ, ಅದಕ್ಕೋಸ್ಕರ ನರೇಂದ್ರ ಮೋದಿ ಹೇಳಿದ್ರಲ್ಲ, ನಾನು ನಿಮ್ಮ ಬೊಕ್ಕಸವನ್ನ ಕಾಯುವ ಚೌಕಿದಾರನಾಗಿ ನಿಂತಿರ್ತೀನಿ, 1 ರೂಪಾಯಿ ಯಾವನಾದ್ರೂ ಮುಟ್ಲಿ ತೋರಿಸ್ಕೊಡ್ತೀನಿ ನರೇಂದ್ರ ಮೋದಿ ಹೇಳಿದ್ರಲ್ಲ, ಈ ಆಧಾರದ ಮೇಲೆ ಹೇಳಿದ್ದು. ಹಂಗಂತ ನರೇಂದ್ರ ಮೋದಿ ಶ್ರೀಮಂತರನ್ನ ಬಿಟ್ಟೆ ಬಿಟ್ರು ಅನ್ಕೊಂಡ್ರ? ಮಿಡ್ಲ್ ಕ್ಲಾಸ್ ಮೇಲೆ ನರೇಂದ್ರ ಮೋದಿ ಅವರಿಗಿರೋ ಪ್ರೀತಿ ಇದೆಯಲ್ಲ, ನಂಗೆ ಗೊತ್ತು. ಸಂಡೂರ್ನಲ್ಲಿ ಬಹುತೇಕರು ಇರೋದು ಮಿಡ್ಲ್ ಕ್ಲಾಸ್. ಮಿಡ್ಲ್ ಕ್ಲಾಸ್ ಅನ್ನು ಕಾಂಗ್ರೆಸ್ ನೋಡೋದು ಹೆಂಗೆ ಗೊತ್ತಾ? ಇತ್ತೀಚೆಗೆ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿದ್ದಂತ ರಾಹುಲ್ ಗಾಂಧಿ ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು ಅಂತಂದ್ರೆ, ರಾಹುಲ್ ಗಾಂಧಿ ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ಬಡವರಿಗೆ ತಿಂಗಳಿಗೆ 6,000 ರೂಪಾಯಿ, ವರ್ಷಕ್ಕೆ 72,000 ರೂಪಾಯಿ ಕೊಡ್ತೀವಿ ಅಂತ.
ತಿಂಗಳಿಗೆ 6,000 ರೂಪಾಯಿ ಬಡವರಿಗೆ ಕೊಡ್ತೀಯಾ ಅಂತ ಹೇಳಿದ್ಯಲ್ಲಪ್ಪ, ಬಡವರು ಅಂದ್ರೆ ಈ ದೇಶದಲ್ಲಿ ಯಾರಿದ್ದಾರೆ ಅಂತ ಏನಾದ್ರು ಲೆಕ್ಕ ಇದೆಯಾ ಅಂತ ಕೇಳಿದ್ರೆ ರಾಹುಲ್ ಗಾಂಧಿ ಹೇಳ್ದ, ಒಂದ್ಸಲ ಅಲ್ಲಿ ಕೂರಿಸಿ ನಾನು ಹೇಳ್ತೀನಿ ಯಾರು ಬಡವರು. ರಾಹುಲ್ ಗಾಂಧಿಗೆ ಏನ್ ಚಟ ಬಂದ್ಬಿಟ್ಟಿದೆ ಅಂತಂದ್ರೆ ಒಂದ್ಸಲ ಕರ್ಕೊಂಡೋಗಲ್ಲಿ ಕೂರಿಸ್ಬಿಡಿ, ಒಂದ್ಸಲ ಕರ್ಕೊಂಡೋಗಿ ಕೂರಿಸ್ಬಿಡಿ ಅನ್ನೋ ಮಟ್ಟಿಗೆ ಈ ಚಿಕ್ಕ ಮಕ್ಕಳು ಕೆಲವೊಂದು ಕುರ್ಚಿ ನೋಡಿದ್ರೆಲ್ಲ ಕೂತ್ಕೋಬೇಕು ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ ರಾಹುಲ್ ಗಾಂಧಿ ಪರಿಸ್ಥಿತಿ. ಹೆಂಗಾದ್ರೂ ಮಾಡಿ ಒಂದ್ಸಲ ಮೋದಿ ಅವ್ರನ್ನ ಪಕ್ಕಕ್ಕೆ ಸರಿಸಿ ಕೂತ್ಕೊಂಡ್ಬಿಡ್ಬೇಕು ಅಂತ. ಯಾರೋ ಕೇಳಿದ್ರು, ಬಡವರು ಅಂದ್ರೆ ನೀನ್ ಹೆಂಗ್ ಲೆಕ್ಕ ಹಾಕಿದ್ಯಾ, ಈ ದೇಶದಲ್ಲಿ ವ್ಯವಸ್ಥೆನೇ ಇಲ್ವಲ್ಲ. ಅವನೊಂದು ಅಲ್ಲಿ ಕೂರಿಸಿ ಹೇಳ್ತೀನಿ, ಬಡವರು ಅಂದ್ರೆ ಲೆಕ್ಕಕ್ಕೆ ಸಿಗುತ್ತೇನ್ರಿ? ಈಗ ನಾನ್ ಸುಮ್ನೆ ಹೇಳ್ತೀನಿ, ನಿಮ್ಗೆ ವರ್ಷಕ್ಕೆ 72,000 ರೂಪಾಯಿ ಕೊಡ್ತೀವಿ ಬಡವರಿಗೆ. ಆಯ್ತಪ್ಪ, ಸಂಡೂರಲ್ಲಿ ಯಾರ್ಯಾರು ಬಡವರಿದ್ದೀರಿ ಕೈ ಎತ್ತಿ ಅಂದ್ರೆ ಎಲ್ರೂ ಕೈ ಎತ್ತೀವಿ ನಾವು. ನಾನು ಬಡವ ಸರ್, ನನಗೂ ಕೊಡಿ ಅಂತ ಯಾಕೆ ಕೊಡಬಾರ್ದು? ಬಡವ ಹೆಂಗೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರು ಬಿಟ್ರೆ ಉಳ್ದವ್ರೆಲ್ರು ಬಡವರೇ, ಉಳ್ದವ್ರ ಹತ್ರ ದುಡ್ಡಿಲ್ಲ. ನಾನ್ ಬಡವ ಅಂತ ಹೇಳ್ಕೊಳ್ತೀನಿ, ನನ್ ಬ್ಯಾಂಕ್ ಅಕೌಂಟ್ ಅಲ್ಲಿ ದುಡ್ಡಿಟ್ರೆ ತಾನೇ ಶ್ರೀಮಂತ, ಇಡೋದೇ ಇಲ್ಲಪ್ಪ, ಮನೇಲಿ ಇಟ್ಕೊತೀನಿ. ವರ್ಷಕ್ಕೆ 72,000 ರೂಪಾಯಿ ಬಿಟ್ಟಿ ಸಿಗುತ್ತೆ ಅನ್ನೋದಾದ್ರೆ ನಾನ್ ಬ್ಯಾಂಕ್ ಅಲ್ಲಿ ಯಾಕೆ ದುಡ್ಡು ಇಡಬೇಕು? ನಾನು ಬಡವ ಅಂತ ಹೇಳಿದ್ರೆ ಲೆಕ್ಕ ಇದೆಯಾ ಇವ್ರ ಹತ್ರ? ಏನು ಲೆಕ್ಕ ಇಲ್ಲ, ಸುಮ್ನೆ ಕೂತ್ಕೋಬೇಕು ಅಂತ ಅನ್ಬಿಟ್ಟ. ಆಮೇಲೆ ಯಾರೋ ಕೇಳಿದ್ರು, ದುಡ್ಡೆಲ್ಲಿ ತರ್ತೀರಿ 72,000 ರೂಪಾಯಿ ಪ್ರತಿ ವರ್ಷಕ್ಕೆ ಒಂದು ಫ್ಯಾಮಿಲಿ ಕೊಡಬೇಕು ಅಂದ್ರೆ 5 ಕೋಟಿ ಫ್ಯಾಮಿಲಿ ಕೊಡಬೇಕು ಅಂತಿದ್ದೀರಿ, 3,60,000 ಕೋಟಿ ರೂಪಾಯಿ ಆಗುತ್ತೆ. 3,60,000 ಕೋಟಿ ರೂಪಾಯಿ ಅಂದ್ರೆ ಎಷ್ಟು ಗೊತ್ತಾ? ಡಿಫೆನ್ಸ್ ಬಜೆಟ್, ಸೈನಿಕರಿಗೆ ನಾವು ಕೊಡ್ತಾ ಇರುವಂತ ಹಣ ವರ್ಷಕ್ಕೆ 3 ಲಕ್ಷ ಕೋಟಿ ರೂಪಾಯಿ. 2,80,000 ಕೋಟಿಯಿಂದ 3 ಲಕ್ಷ ಕೋಟಿ ರೂಪಾಯಿ. 3 ಲಕ್ಷ ಕೋಟಿ ರೂಪಾಯಿ ವರ್ಷಕ್ಕೆ ಸೈನಿಕರ ಬಜೆಟ್. ದುಡ್ಡು ಬಡವರಿಗೆ ಹಂಚಲಿಕ್ಕೆ ಅಂತ ಅದಕ್ಕಿಂತ ಜಾಸ್ತಿ ದುಡ್ಡು ತರಬೇಕು. ಈಗಲೇ ದುಡ್ಡಿಲ್ಲ ಅಂತ ಪಕ್ಕದ ರಾಷ್ಟ್ರದ ಹತ್ರ ಸಾಲ ತಗೊಳ್ತೀವಿ, ಇದಕ್ಕೆ ದುಡ್ಡು ಎಲ್ಲಿಂದ ತರ್ತೀಯ ಅಂತಂದ್ರೆ ರಾಹುಲ್ ಗಾಂಧಿಯ ಗುರು ಸ್ಯಾಮ್ ಪಿತ್ರೋಡ ನನ್ನನ್ನ, ವೇದಿಕೆ ಮೇಲಿರೋರ್ನ, ನಿಮ್ಮನ್ನ ಎಲ್ರನ್ನೂ ಸೇರೋಣ ಅಂತ ಗೊತ್ತಾ? ಈ ದೇಶದ ಮಿಡ್ಲ್ ಕ್ಲಾಸಿನ ಜನ ಕಳ್ಳರು, ಟ್ಯಾಕ್ಸ್ ಕಳ್ಳತನ ಮಾಡ್ತಾರೆ. ಸರಿಯಾಗಿ ನಾವು ಅಧಿಕಾರಕ್ಕೆ ಬಂದ್ರೆ ಇವ್ರನ್ನ ಹೆಂಗ್ ಸುಲಿತೀವಿ ಅಂತಂದ್ರೆ ನಾವು ಆ ದುಡ್ಡನ್ನ ಗಳಿಸಿದ್ದು ವಾಪಸ್ ಜನರಿಗೆ ಹಂಚಬಹುದು. ಸ್ಯಾಮ್ ಪಿತ್ರೋಡ ಹೇಳ್ತಾ ಈ ಮಾತನ್ನ. ಅಂದ್ರೆ ನಾವೆಲ್ಲರೂ ಕಳ್ಳರು, ಟ್ಯಾಕ್ಸ್ ಕಟ್ಟೋ ಯೋಜನೆಗಳಿಲ್ಲ ಅಂತ. ಮಿತ್ರ, ಈ ದೇಶದ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಗೊತ್ತಾ? ನರೇಂದ್ರ ಮೋದಿ ಹೇಳಿದ್ರು, ಟ್ಯಾಕ್ಸ್ ಕಟ್ಟುವವರ ಸಂಖ್ಯೆ ಜಾಸ್ತಿ ಮಾಡಿದ್ರೆ ಒಬ್ಬರೇ ಜಾಸ್ತಿ ಕಟ್ಟೋ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಬಹುದು ಅಂತ. GST ತಂದ್ಮೇಲೆ ಟ್ಯಾಕ್ಸ್ ಕಟ್ಟುವವರ ಸಂಖ್ಯೆ ಜಾಸ್ತಿ ಆಯ್ತು ಅಂತ ನರೇಂದ್ರ ಮೋದಿ ಏನ್ ಹೇಳಿದ್ರು ಗೊತ್ತಾ? ಮೊದಲು 2.5 ಲಕ್ಷಕ್ಕೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗಿತ್ತು, ಇನ್ನು ಮುಂದೆ 5 ಲಕ್ಷದವರೆಗೂ ಟ್ಯಾಕ್ಸ್ ಕಟ್ಟೋದು ಬೇಡ, ನಿಮ್ಗೆ ರಿಬೇಟ್ ಕೊಡ್ತೀನಿ ಅಂತ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳನ್ನ ಇಷ್ಟು ಗೌರವದಿಂದ ನೋಡಿದ್ರೆ ಕಾಂಗ್ರೆಸ್ನ ಅಯೋಗ್ಯರು ಹೇಳ್ತಾರೆ ಮಿಡ್ಲ್ ಕ್ಲಾಸ್ನವರು ಕಳ್ಳರು ಅಂತ. ನಾವಿಲ್ಲಿ ಕೆಲ್ಸಕ್ಕೆ ಹೋಗ್ತೀವಲ್ಲ, ನಾವು ಕೂಲಿ ಮಾಡ್ತೀವಲ್ಲ, ನಾವೆಲ್ಲ ಮಿಡ್ಲ್ ಕ್ಲಾಸ್ ಲೆವೆಲ್ಗೆ ಬರುವಂತ ನಮ್ಮನ್ನ ಕಳ್ಳರು ಅಂತಾನೆ ಯಾಕೆ ಅಂತಂದ್ರೆ ಟ್ಯಾಕ್ಸ್ ಕಟ್ಟಲ್ಲ ಅಂತ. ನರೇಂದ್ರ ಮೋದಿ ಹೇಳ್ತಾರೆ 5 ಲಕ್ಷದವರೆಗೂ ಟ್ಯಾಕ್ಸ್ ಕಟ್ಬೇಡ್ರಪ್ಪ, ಆರಾಮಾಗಿರಿ, ದುಡ್ದು ಧೈರ್ಯವಾಗಿರಿ, 5 ಲಕ್ಷ ಆದ್ಮೇಲೆ ಟ್ಯಾಕ್ಸ್ ಕಟ್ಬೇಕಾಗತ್ತೆ ಅಂತ ನರೇಂದ್ರ ಮೋದಿ ನಮ್ಗೆ ವಿಶ್ವಾಸ ತುಂಬಿದ್ರೆ ಇವ್ರು ಹಿಂಗಂತಾರಲ್ಲ.
ಒಂದ್ ಕಥೆನ ಯಾರೋ ಹೇಳಿದ್ರು ನನಗೆ. ಒಂದ್ ಸಿಂಹ ಬಂದು ತನ್ನ ಎಲ್ಲಾ ಪ್ರಾಣಿಗಳಿಗೆ ಹೇಳ್ತಂತೆ, ವಾಪಸ್ ಎಲೆಕ್ಷನ್ ಬಂದಿದೆ, ನನ್ನನ್ನು ಈ ಬಾರಿ ಮತ್ತೆ ನೀವು ರಾಜನನ್ನಾಗಿ ಆರೈಸಿದ್ರೆ ನಾನು ನಿಮ್ಮೆಲ್ಲರಿಗೂ ಕೂಡ ಉಣ್ಣೆ ಕಂಬಳಿಯನ್ನ ಕೊಡ್ತೀನಿ ಅಂತ ಸಿಂಹ ಹೇಳ್ತಂತೆ. ಎಲ್ಲರಿಗೂ ಖುಷಿ, ಚಪ್ಪಾಳೆ ತಟ್ಟಿದ್ರು, ಶಬಾಷ್ ಉಣ್ಣೆ ಕಂಬಳಿ ಸಿಗುತ್ತೆ ಅಂತ ಎಲ್ಲರೂ ನಿಮ್ಗೆ ಓಟು ಅಂತ ಹೋದ್ರು. ಒಂದಷ್ಟು ಕುರಿಗಳು ಮಾತ್ರ ನಿಂತಿದ್ವಂತೆ. ಹತ್ರಕ್ಕೆ ಬಂದು ಕೇಳಿದ್ರಂತೆ, ರಾಜ ನೀನ್ ಗೆದ್ರೆ ಉಣ್ಣೆ ಎಲ್ಲಿಂದ ತರ್ತೀಯ? ಆಗ ಸಿಂಹ ಹೇಳ್ತಂತೆ, ಒಂದ್ಸಲ ಅಲ್ಲಿ ಕೂರ್ಸು, ಆಮೇಲೆ ಹೇಳ್ತೀನಿ ಹೋಗು. ರಾಹುಲ್ ಗಾಂಧಿದು ಸೇಮ್ ಕತೆ, ಒಂದ್ಸಲ ಅಲ್ಲಿ ಕೂರ್ಸು ನನ್ನನ್ನ, ಆಮೇಲೆ ಹೇಳ್ತೀನಿ ಎಲ್ಲಿಂದ ನಿಮ್ಮನ್ನ ಸುಲಿತೀನಿ ನಾನು ಅಂತ ರಾಹುಲ್ ಗಾಂಧಿ ಹೇಳ್ತಿದ್ದಾನಲ್ಲ, ಇದು 72,000 ರೂಪಾಯಿ ಯೋಜನೆಯ ಪರಿ. ಇನ್ನೊಂದ್ ಮಜಾ ಏನ್ ಗೊತ್ತೇನು, ಈ 72,000 ರೂಪಾಯಿ ದುಡ್ಡು ಎಲ್ಲಿಂದ ತರ್ತೀರಿ ಅಂತಂದ್ರೆ, ಇಡೀ ಕಾಂಗ್ರೆಸ್ ನಲ್ಲಿ ತನ್ನನ್ ತಾನು ಬುದ್ಧಿವಂತ ಅಂತ ಅನ್ಕೊಂಡಿರುವಂತ ಪಿ ಚಿದಂಬರಂ ಒಂದ್ ಮಾತನ್ನು ಹೇಳಿದ್ರು. ಈಗ ಅವನೇ ಹೇಳಿದ ಮಾತು, ನಾನು ಹೇಳ್ತಿರೋದಲ್ಲ, ಪಿ ಚಿದಂಬರಂ ಹೇಳಿದ್ರು, ಈಗ ಈ ದೇಶದ ಆರ್ಥಿಕತೆ ಬಹಳ ಸುಧಾರಿಸಿದೆ, ಈ ದೇಶದ GDP ತುಂಬಾ ವೃದ್ಧಿಸಿದೆ, ಈ ದೇಶದ ಟ್ಯಾಕ್ಸ್ ಬೇಸ್ ಜಾಸ್ತಿ ಆಗಿರೋದ್ರಿಂದ ನಾವು ದುಡ್ಡನ್ನ ಕಲೆಕ್ಟ್ ಮಾಡಿ ಹಂಚೋದು ಕಷ್ಟವಾಗಲಾರದು, ನಾವು ಅಧಿಕಾರಕ್ಕೆ ಬಂದ್ರೆ ಅದು ಮಾಡ್ತೀವಿ ಅಂದ್ರೆ 5 ವರ್ಷದಲ್ಲಿ ನರೇಂದ್ರ ಮೋದಿ GDP ಚೆನ್ನಾಗಿ ಮಾಡಿದ್ದಾರೆ, 5 ವರ್ಷದಲ್ಲಿ Narendra Modi tax base improve ಮಾಡಿದ್ದಾರೆ, ಹಿಂಗಾಗಿ ಎಕಾನಮಿ ಚೆನ್ನಾಗಿದೆ ಅಂತ ಈ ಅಯೋಗ್ಯರು ಒಪ್ಕೊಳ್ತಾರಲ್ಲ. ನರೇಂದ್ರ ಮೋದಿ ಅವರು ಅದ್ಭುತವಾದ ಆಡಳಿತ ಕೊಟ್ಟರು ಅಂತ. ಮಿತ್ರ, ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ ಬಡವರು ಮತ್ತು ಸಿರಿವಂತರು ಎಷ್ಟು ಚೆನ್ನಾಗಿದ್ದಾರೆ ಅಂತ.